ಹಾಂ, ಹೇಳಿ
ಹಲೋ ಹಲೋ
ಹೇಳಿ.
ಅಣ್ಣ, ಏನಾಯ್ತಣ್ಣ ಇದ್ರದ್ದು ಎಲ್ಲ?
ಯಾರು ಮಾತಾಡೋದು, ಎಲ್ಲಿಂದ ಮಾತಾಡ್ತಾ ಇರೋದು?
ನಾನು ಮಾದೇವ್ ಅಂತ, ಮಳವಳ್ಳಿ.
ಹಾಂ, ಹೇಳಿ ಮಾಧವ್ ಅವರೇ.
ಎಲ್ಲಿಗೆ ಬಂತು, ಏನಾಯ್ತು,
ಎಲ್ಲಿ ಬಂದಿಲ್ಲಮ್ಮ. ಈಗ ಸದ್ಯಕ್ಕೆ ಇರೋ ಡ್ಯಾಮೇಜ್ ಆಗಿರೋದನ್ನ ಕಂಟ್ರೋಲ್ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ.
ಏನ್ ಡ್ಯಾಮೇಜ್ ಆಗಿದ್ದಣ್ಣ?
ಅವ್ರು ಏನು ಚಾರ್ಜ್ ಶೀಟ್ಗಳು ನಿಮ್ಗೆ ಕೊಟ್ಟಿಲ್ವಾ?
ಹಾಂ,
ನಿಮ್ಗೆ ಚಾರ್ಜ್ ಶೀಟ್ ಕೊಟ್ಟಿಲ್ವಾ?
ಏನ್ ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ? ಯಾಕೆ ಕೊಡ್ತಾರೆ ನಮಗೆ ಚಾರ್ಜ್ ಶೀಟ? ನಾವು ಡ್ಯೂಟಿ ಮಾಡಲ್ಲ.
ಟ್ವೆಂಟಿ ತ್ರೀ ಚಾರ್ಜ್ ಶೀಟ್ಗಳು ಕೊಟ್ಟಿಲ್ವಾ?
ಇಲ್ಲ, ಮಾಡಿದೀವಿ.
ಅದನ್ನೇ ಈಗ ಪಾಪ ಇನ್ನು ಮಿಕ್ಕಿದವ್ರಿಗೆಲ್ಲ ಕೊಟ್ಟವ್ರಲ್ಲಪ್ಪ, ಅಮಾಯಕರಿಗೆಲ್ಲಾನು. ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಿದೆ.
ಹಾ, ಇನ್ನು ಮೂವತ್ಮೂರು ಸಾವಿರ ಜನ ಮೂವತ್ಮೂರು ಸಾವಿರ ಜನ ಕೊಟ್ಟವ್ರಲ್ಲಪ್ಪ.
ನಮಗ್ ಚಾರ್ಜ್ ಶೀಟ್ ಬಂದಿಲ್ಲಣ್ಣ. ಮೂವತ್ತ ಮೂರು ಸಾವಿರ ಜನಕ್ಕ.
ಹಾಂ,
ಹಾಂ, ಏನಕ್ಕೆ?
ಡ್ಯೂಟಿ ಮಾಡಿಲ್ಲ ಅಂತ ಐದನೇ ತಾರೀಕು.
ಹ್ಮ್
ಇನ್ನು ಅದನ್ನ ಬೇರೆ ನೋಡ್ತಾ ಇದೀವಿ. ಈಗ ನೆಕ್ಸ್ಟ್ ಅಧಿವೇಶನ ನಡೀತಾ ಇದೆ, ಅಧಿವೇಶನ ಮುಗಿಯೋವರೆಗೂ ಮಿನಿಸ್ಟರ್ಗಳು ಸಿಗಲ್ಲ. ಹ್ಮ್
ಇವಾಗ ಏನ್ ಮಾಡಿಸ್ಬೇಕು ಅಂತ ಎಲ್ಲ ತೀರ್ಮಾನ ಮಾಡಿರೋದಣ್ಣ?
ಅಲ್ಲಿ ನೋಡ್, ಇನ್ನು ಯಾರು ಏನು ತೀರ್ಮಾನ ಮಾಡಿಲ್ಲ ಮಾದೇವ್.
ತೀರ್ಮಾನ ಮಾಡಿದ್ರೆ ಏನಣ್ಣ ನಮ್ ಜೀವನ ಏನಾಗ್ಬೇಕಂತಣ್ಣ ನಿಮ್ಗೆ ಹಂಗಾರೆ?
ಸ್ವಲ್ಪ ನನಗೆ ನನಗ್ ಕೇಳಿದ್ರೆ ನಾನು ಏನಪ್ಪಾ ಮಾಡ್ಲಿ? ನನ್ನ ಪ್ರಯತ್ನ ಮಾಡ್ಬೋದು ಅಷ್ಟೇ ಮಾದೇವ್. ನನ್ ಬಿಟ್ಟು ಅದನ್ ಬಿಟ್ಟು ನಾನು ಏನ್ ಮಾಡ್ಬೋದು?
ಏನ್ ಪ್ರಯತ್ನ ಪ್ರಯತ್ನ ಏನಣ್ಣ?
ನಾನೇನು ನನ್ನ ಕೈಯಲ್ಲಿ ನಾನು ಜೋಬಲ್ಲಿ ಇದೆಯಾ ಎತ್ತು ಕೊಟ್ಬಿಡಕ್ಕೆ?
ಅಣ್ಣ ಅಣ್ಣ ಬೇಜಾರ್ ಮಾಡ್ಕೋಬೇಡ್ರಿ, ನಿಮ್ಮ ಪ್ರಯತ್ನ ಏನಿದ್ದಣ್ಣ?
ಹಾ,
ನಿಮ್ ಮನ್ಸಲ್ಲಿ ಏನಿದ್ದದ ಹೇಳ್ರಿ.
ಏನು ಏನು
ನಿಮ್ಮ ಪ್ರಯತ್ನ ಏನ್ ಮಾಡ್ಬೇಕಂತ ನಮ್ ನೌಕರನ್ನ ನೌಕರ ಏನ್ ಮಾಡ್ಬೇಕಂತ?
ನನ್ನ ಪ್ರಯತ್ನ ಇರೋದು, ನನ್ನ ನೌಕರರಿಗೆ ಏನು ಪ್ರಣಾಳಿಕೆ ಭರವಸೆ ಇದೆ ಅದನ್ನ ಈಡೇರಿಸ್ಕೊಳ್ಳೇಬೇಕನ್ನೋದು ನನ್ನ ಒಂದು ಪ್ರಯತ್ನ ಮಾದೇವ್.
ಅದಾಗದೇ ಇಲ್ಲ ಅಂತಾರಲ್ಲ ಅವರು.
ಅದನ್ನು ಬಿಟ್ಟು ಯಾರು ಹೇಳಿದ್ದು ನಿನ್ಗೆ?
ಆ ಈಗ ಈಗ ಹೇಳಣ್ಣ, ಈಗ ಸರ್ಕಾರನೇ ಹೇಳಿದ್ರಲ್ಲ.
ಯಾರು ಯಾರು ಹೇಳ್ತಾ ಇರೋದು? ಮದೇ ಮದೇ ಒಂದು ವಿಚಾರ, ಏ ಮದೇವ ಪ್ಲೀಸ್ ಕೇಳ.
ಹಾ, ಹೇಳೋಣ ಹೇಳೋಣ.
ಒಂದು ಈ ವಾಟ್ಸಪ್ಗಳಲ್ಲಿ ಬಂದ್ಬಿಟ್ಟು ಆಗೋದೇ ಇಲ್ಲ, ಹೋಗೋದೇ ಇಲ್ಲ, ಅದನ್ನ ಮಾಡಕ್ಕೆ ಆಗಲ್ಲ ಅಂದ್ಮೇಲೆ ಅವ್ರು ಪ್ರಯತ್ನ ಪಟ್ಟವ್ರ?
ಹ್ಮ್ ಹ್ಮ್
ಪ್ರಯತ್ನ ಪಟ್ಟಿದವ್ ನಾ ಮಾತಾಡ್ಲಿ, ಅರ್ಥ ಆಯ್ತು?
ಈಗ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋದು ಬೇಡ, ಹೇಳೋಣ.
ಒಂದ್ ಯಾ ನೋಡಪ್ಪ, ನಾನು ನೋಡಪ್ಪ, ನಾನು ಅವನ್ ಗಂಡನೂ ಅಲ್ಲ, ನನ್ಗೆ ಆಪೋಸಿಟ್ ಇರೋರು, ನಾನು ಹೆಂಡ್ತಿನೂ ಅಲ್ಲ, ಅಥವಾ ನಾನ್ ಗಂಡನೂ ಅಲ್ಲ, ಅವ್ರಿಗೆ ಹೆಂಡ್ತಿನೂ ಅಲ್ಲ.
ಈಗ ಒಂದ್ ಹಾ ಹ್ಮ್
ನಮ್ಮ ಉದ್ದೇಶದ ಏನ್ ಗೊತ್ತಾ? ನೀನ್ ಕೂತ್ಕೊಂಡು ಯೋಚನೆ ಮಾಡಿ ಇವತ್ತು ಯಾವ್ದು ಸರಿ ಅನ್ಸುತ್ತೆ ಅನ್ನೋ ನಿನ್ನ ಮನಸ್ಸು ಏನ್ ಹೇಳುತ್ತೋ ಅದಕ್ಕೆ ನೀನ್ ಒಪ್ಪೋ, ಆಯ್ತಾ?
ಹ್ಮ್
ನೀನು ಇವತ್ತಿನ ಪರಿಸ್ಥಿತಿನ ಇವತ್ತಿನ ಯಾವ ಏನೋ ಹೇಳ್ಬಿಟ್ರು ಅದು ಏನೋ ಆಗೋಗ್ತಾ ಇದೆ, ಅದೆಲ್ಲ ಕಣಪ್ಪ ಮಾದೇವ ವಿಚಾರ.
ಅಣ್ಣ ಒಂದ್ ನಿಮಿಷ ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ.
ಇವತ್ತು ನಾನು ನೀನು ಎಲ್ಲ ಬಂದಿದ್ದು, ನಾನು ನೀನು ಬಂದಿದ್ದು ಸರ್ವಿಸ್ ಅಂತ ಬಂದಿದ್ದು, ಸರ್ವಿಸ್ ಮ್ಯಾಟ್ರ್ ಇದು.
ಹಾ ಹಾ ಸರಿ ಈಗ
ಈಗ ಸರ್ವಿಸ್ ಮ್ಯಾಟ್ರಿಗೆ ಇವತ್ತು ನಾವು ಜೀವನ ಮಾಡೋ ಜೊತೆಗೆ ರಿಟೈರ್ಡ್ ಆದಾಗ ನಾಲ್ಕು ಕಾಸು ಇರುತ್ತೆ, ಸೇಫ್ಟಿ ಇರುತ್ತೆ ಅಂತ ನಾವು ಬಂದಿದ್ದು ಇಲ್ಲಿಗೆ ಅಲ್ವಾ?
ಈಗ ಎಷ್ಟು ತಿಂಗ್ಳಾಯ್ತಣ್ಣ? ಈಗ ಎಷ್ಟು ತಿಂಗಳಾಯ್ತಣ್ಣ? ಎಷ್ಟು ವರ್ಷ ಆಯ್ತಣ್ಣ?
ಅಣ್ಣ ನಾನು ಏನಣ್ಣ ಮಾಡ್ಲಿ, ಎಷ್ಟು ದಿನ ಅಂತ ಮಾಡೋದು ಮಾಡ್ತಾ ಇದ್ವಿ ಅಂದ್ರೆ
ಈಗ ಏನಣ್ಣ ಮಾಡ್ಲಿ ಅಂತಲ್ಲ ಕಣ, ಕೇಳೋಣ. ಈಗ ಮೂವತ್ತೆಂಟು ತಿಂಗಳು ಲೇಟ್ ಆಯ್ತಾಗ ಮೂವತ್ತೆಂಟು ತಿಂಗಳಿಗೆ ಎಷ್ಟು ಡಿ ಎ ಬಂತಣ್ಣ?
ಅಣ್ಣ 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 ಮೂವತ್ತೆಂಟು ಅಣ್ಣ ಮೂವತ್ತೆಂಟು ಮೂವತ್ತೆಂಟು ತಿಂಗಳಿಗೂ ನೋಡಪ್ಪ, ಮೂವತ್ತೆಂಟು ತಿಂಗಳಿಗೆ ನಿನಗೆ ನಿಮ್ಗೆ ಸಂಪೂರ್ಣವಾಗಿ ಎಲ್ಲ ಮಾಹಿತಿ ಬೇಕಾದ್ರೆ ಮಾದೇವ ಮಾದೇವ ನಿನ್ನ ಆಫ್ ಯಾವತ್ತಪ್ಪ?
ಅಣ್ಣ ಕೇಳೋಣ, ಈಗ ನನ್ನ ಲೆಕ್ಕ ಕೇಳೋಣ ಅಣ್ಣ, ಕೇಳೋಣ ಅಣ್ಣ, ನಿಲ್ಸೋಣ ಈಗ ನಿನ್ ಮಾತಾ. ಮೂವತ್ತೆಂಟು ತಿಂಗಳಿಗೆ ಎಷ್ಟು ಡಿ ಎ ಬಂತಣ್ಣ? ಎಷ್ಟು ಡಿ ಎ ಬಂತ ಹೇಳೋಣ. ನೀ ಈಗ ಕೇಳೋಣ, ಈಗ ಸರ್ಕಾರ ಈಗ ನಿಮ್ಮ ನಿಮ್ಗೆ ಅಣ್ಣ ಬೇ ನನ್ನ ಮಾತು ಬುಧವಾರ ಕೇಳಿ ಸರ್, ಒಂದ್ ನಿಮಿಷ ಕೇಳೋಣ.
ಆಫ್ ಯಾವತ್ತಪ್ಪ ನಿಂದು? ಬುಧವಾರ ನಾನು ಆಫೀಸಲ್ಲೇ ಇರ್ತೀನಿ ಅಲ್ಲ, ಆಫೀಸಲ್ಲೇ ಇರ್ತೀನಿ, ದಯವಿಟ್ಟು
ಆಫೀಸಲ್ಲೇ ಇರುವೆ ಈಗ. ನನ್ನ ಮಾತು ನನ್ನ ಮಾತು ಒಂದ್ ಎರಡು ನಿಮಿಷ ಕೇಳೋಣ, ನಾನು ಆಮೇಲೆ ನೀವು ಮಾತಾಡೋಣ, ನಾ ಮಾತಾಡ್ತೀನಿ ನಾನು ಅಣ್ಣ. ಈಗ ಮೂವತ್ತೆ ಮೂವತ್ತೆಂಟು ತಿಂಗಳು ಲೇಟ್ ಆಯ್ತು.
ಹೇಳಪ್ಪ.
ನೀವು ಮಾಡಿಸಿದ್ರು ಅವ್ರು ಮಾಡಿಸಿದ್ರು ನಮ್ಗೆ ಅದು ಬೇಕಾಗಿಲ್ಲ. ಎಷ್ಟು ಡಿ ಎ ಹೋಯ್ತಣ್ಣ ನಮಗೆ? ಎಷ್ಟು ಪರ್ಸೆಂಟೇಜ್ ಡಿ ಎ ಆಯ್ತಣ್ಣ? ಅದಕ್ಕೇನು ಡಿ ಎ ಅರಿಯರ್ಸ್ ಕೊಡ್ತಾರಾ? ಹಳೆ ಬೇಸಿಕ್ ಏನಿತ್ತು ಅದಕ್ಕೆ ಮಾಡ್ತಾರೆ. ನಮ್ಮ ಲೈಫ್ ಲಾಂಗು ಡಿ ಎ ಎಷ್ಟು ಕಡಿಮೆ ಆಯ್ತಣ್ಣ ದುಡ್ಡು? ಈಗ ಎರಡೂವರೆ ವರ್ಷ ಆಯ್ತು, ಎರಡೂವರೆ ವರ್ಷಕ್ಕೆ ಎಷ್ಟು ಡಿ ಎ ಬಂತಣ್ಣ? ಆ ಡಿ ಎ ಎಷ್ಟಕ್ಕೆ ಮಾಡ್ತಾರಣ್ಣ? ಅದೆಷ್ಟು ಕಡಿಮೆ ಆಯ್ತಣ್ಣ? ನಮ್ಮ ಲೈಫ್ ಲಾಂಗ್ ಎಷ್ಟು ಕಡಿಮೆ ಆಯ್ತದ ಹೇಳ್ರಿ. ನೀವು ಆವಾಗ ಮಾಡೋದು ಇವಾಗ ಮಾಡೋದು ಅಂತಂದ್ರೆ ನಮ್ಮ ಜೀವನ ಏನು ಮಾಡ್ಬೇಕು? ಎಲ್ಲನೂ ಕಡ್ ಕಡಿಮೆ ತಕ್ಕಂಡು ಅವೆಲ್ಲ ಏನು ಅರಿಯರ್ಸ್ ಕೊಡ್ತಾರಾ? ನೀವು ಸರ್ಕಾರಿ ನೌಕರನೇ ಕೇಳುವ, ಅರಿಯರ್ಸ್ ಕೊಡ್ತಾರ ಅವಕ್ಕೆಲ್ಲ? ನಮ್ಗೆ ಎಲ್ಲಿಂದ ಇಟ್ಕೊಂಡಿದ್ರು ಅದೆಲ್ಲ ಅಲ್ಲಿಂದ ಕೊಡ ಮಾಡ್ತಾರಾ? ಅವತ್ತು ಸರ್ಕಾರಿ ನೌಕರರು ಅಂತಂದ್ರೆ ಅವರು ಅವತ್ತು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ಅಂತಂತಾರೆ. ಇವಾಗ ನೀವು ಇಪ್ಪತ್ಮೂರಕ್ಕಾಗದೆ ಇಪ್ಪತ್ತೇಳಕ್ಕೆ ಬರ್ರಿ ಅಂತ ಯಾಕೆ ಹೇಳಿದಾರು? ಏನ್ ಕಣೆ ಹೇಳಿದಾರ ಅವರು? ನೀವು ಇಪ್ಪತ್ಮೂರಕ್ಕೆ ಅವತ್ತೆಲ್ಲ ಒಪ್ಕೊ ಬಂದವ್ರು ಹೆಂಗ್ ಒಪ್ಕೊ ಬಂದ್ಬಿಟ್ರು? ನಾವು ಸುಮ್ಮನೆ ಅಮಾಯಕರಾಯ್ತಾ ಇದೀವಿ, ನಾವು ಕಡುಬಡವರಾಯ್ತಾ ಇದೀವಿ, ಸರಿನಾ? ಇವನ್ನೆಲ್ಲ ಒತ್ಕೊ ಒತ್ಕೊಂಡು ನಿಮ್ಗೆ ಅಲ್ಲಿ ನೆಮ್ಮದಿಯಾಗಿರ್ಬೋದು ನೀವು. ನಾವು ಮಕ್ಕಳನ್ನ ಕಾಲೇಜ್ ಸೇರ್ಸೋಕ್ಕಾಗ್ದೇನೆ, ಸ್ಕೂಲಿಗೆ ಸೇರ್ಸೋಕ್ಕಾಗ್ದೇನೆ, ಒಂದು ಬರ್ಡೇ ಮಾಡೋಕ್ಕಾಗ್ದೇನೆ, ನಾವು ಕೆಲಸದಲ್ಲಿದ್ದು ದಂಡಂಗ್ ಆಗ್ತಾ ಇದೀವಿ ನಾವು. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಎಷ್ಟೇ ಡಿ ಎ ಹೆಂಗ್ ಲಾಸ್ ಆಯ್ತದೆ ಅಂತ ಗೊತ್ತಾ ನಿಮ್ಗೆ? ನಮ್ಗೆ ಏನೇ ಆದ್ರೂ ದುಡ್ಡು ನಮ್ ಕಡಿಮೆಗೆ ಆಯ್ತಿದ್ದ ಹೊರತು ನಿಮ್ಗಳಿಗೆ ಯಾರಿಗೂ ತೊಂದರೆ ಆಯ್ತಿಲ್ಲ, ಯಾವುದೇ ಸಂಘಟನೆಗಳಿಗೂ ತೊಂದರೆ ಆಯ್ತಿಲ್ಲ. ತೊಂದರೆ ಆಯ್ತಿರೋದೆಲ್ಲ ನೌಕರರಿಗೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನಮ್ಗೆ ಏನ್ ಬರ್ಬೇಕು ಅದನ್ನ ತಗೊಬಿಟ್ಟು ಆಮೇಲೆ ಬೇಕಾದ್ರೆ ಹೋರಾಟ ಮಾಡುವ ಅನ್ರಿ, ನಾವೆಲ್ಲ ಸಿದ್ಧವಾಗಿರ್ತೀವಿ. ಫಸ್ಟ್ ನಮ್ಗೆ ಏನ್ ಸಿಕ್ಬೇಕಂತ, ನಮ್ಮ ಸಾಯ್ತಾ ಇರೋನಿಗೆ ನೀರ್ ಬಿಡ್ಬೇಕೇ ಹೊರತು ಬದುಕಲಿ ಅಂತ ಸಾಯ್ತಿರೋನ ಇನ್ನೂ ಏ ಮುಂದಕ್ಕೆ ಒಳ್ಳೆ ಬೆಳೆ ಬರ್ತದೆ ಅನ್ಕ ಮಡಿಕ ಕುಂತೀರಿ, ಏನಣ್ಣ ಪ್ರಯೋಜನ? ಚೆನ್ನಾಗಾಯ್ತಾನೆ ಆವಾಗ ಬದುಕಂದು ತಿಂದಂತ ಅನ್ನ ಉಣ್ಬೋದು ಅಂತಂದ್ರೆ ಏನ್ ಪ್ರಯೋಜನ? ಈಗ ಬದುಕಕ್ಕೆ ಗ್ಲೂಕೋಸ್ ಬೇಕು, ಗ್ಲೂಕೋಸ್ ಕೊಡಿ. ಆಂಟಿಬಯೋಟಿಕ್ ಬೇಕು, ಆಂಟಿಬಯೋಟಿಕ್ ಕೊಡಿ. ಅದು ಬಿಟ್ಬಿಟ್ಟು ನೀವು ಅದ್ ಮುಂದೆ ಮುಂದಾಗೋದು ನಾವು ಮುಂದೆ ಏನ್ ಮಾಡೋಕ್ಕಾಗೋದಿಲ್ಲ, ಸರಿನಾ? ಎಷ್ಟು ಜನ ಸತ್ತೋದ್ರಣ, ಎಷ್ಟು ಜನ ಸಾಲ ಮಾಡಿದ್ರಣ, ಯಾಕಣ್ಣ ಹಿಂಗೆಲ್ಲ ಮಾಡ್ತಾ ಇದ್ರಿ ನಮ್ಮ ಜೀವನಗಳನ್ನ? ಈಗ ಅದೇನ್ ಮಾತಾಡಿ ಮಾತಾಡೋಣ ನೀನು.
ಮುಗಿತಾ?
ಹೇಳೋಣ
ಈಗ ಮೂವತ್ತೆಂಟು ತಿಂಗಳೇನಾಯ್ತು, ಅದಕ್ಕೆ ಕಾರಣಗಳೇನು, ಯಾರು ಮಾಡ್ಕೊಂಬಂದ್ರು, ಆಯ್ತಾ?
ಅಣ್ಣ. ನನಗೆ ಕಾರಣ ಬೇಕಾಗೇ ಇಲ್ಲ ಕಣ, ಕಾರಣಗಳೇ ಬೇಡ ನನಗೆ. ಅವನ್ ಮಾಡ್ದ ಇವನ್ ಮಾಡ್ದ ಅಂತಲ್ಲ, ಎಲ್ಲಾ ಮಾಡ್ದವ್ರು ಸಂಘಟನೆಯವರೇ ಕಣ. ಎಲ್ಲಾ ಸಂಘಟನೆಗಳು ಸೇರೆ ಮಾಡಿರೋದು.
ಆಯ್ತಾ?
ಅವನ್ ಮೇಲೆ ಇವನ್ ಮೇಲೆ ಕೈ ತೋರ್ಸೋದಲ್ಲ.
ಹ್ಮ್
ನಾನ್ ಹಂಗ್ ಕೇಳ್ಕೊ ಬಂದ್ರೆ ನನ್ನ ವಾದನೆ ಬೇರೆ ಇರ್ತವೆ. ನನ್ನ ಜೊತೆಗೆ ನೀವಿಬ್ರು ಕೂತ್ಕೊಳ್ಳಿ, ನಾನ್ ವಾದ ಕೊಡ್ತೀನಿ, ಅದಕ್ಕೆ ಮಾತು ಕೊಡ್ತೀನಿ, ನನ್ನ ಮಾತಿಗೆ ವಾದ ಕೊಡಿ ನೀವು, ತಿರುಗಿಸಿ ನೋಡುವ.
ಹ್ಮ್ ಹ್ಮ್ ಹ್ಮ್
ಸರಿ, ನಾ ಯಾರು ಮಾಡಿದ್ರು ಯಾರು ತಪ್ಪು ಅಂತ ನಾನು ಅಲ್ಲೇ ಸ್ಪಾಟಲ್ಲೇ ತೋರಿಸ್ತೀನಿ ನಾನು ನಿಮ್ಗೆ. ನನಗೆ ಹಿಂದ್ಲದಾದದೆಲ್ಲ ಬೇಡ. ಇವಾಗ ನಮ್ಗೆ ಏನಾಗ್ಬೇಕು ಅದನ್ನ ನೋಡಿ. ಅದ್ ಬಿಟ್ಬಿಟ್ಟು ಮುಂದ್ ಬತ್ತೆ ಮುಂದ್ ಬತ್ತೆ ಮಾರಿ ಹಬ್ಬ ಅನ್ಬಿಟ್ಟು ಇವತ್ತು ಊಟ ಮಾಡದೆ ಇರೋಕ್ಕಾದ್ದಣ? ಮುಂದೆ ಚೆನ್ನಾಗಿ ಬದುಕ್ತೀವಿ, ಒಳ್ಳೆ ಶರ್ಟ್ ಹಾಕ್ತೀವಿ ಅನ್ಬಿಟ್ಟು ಇವತ್ತು ಬಟ್ಟೆನೇ ಹಾಕೋದ್ ಬೇಡವ ನಾವ್ ಹಂಗಾದ್ರೆ? ನಿಮ್ ಇಷ್ಟ ಏನ್ ತಿಳ್ಕೊಂಡಿದ್ರೆ ಅದ್ ಹೇಳಿ, ನನಗೂ ನನಗೂ ಸಮಾಧಾನ ಆಗ್ಲಿ.
ನೀನೇ ಹೇಳ್ತಾ ಇದ್ದೆ, ನನ್ಗೆ ಹೇಳಕ್ ಹೋದ್ರೆ ನಮ್ಮ ಅದಕ್ಕೆ ನಾಲ್ಕು ಮಾತು ನೀನೇ ಮಾತಾಡ್ತೀನಿ, ನಾನು ಇನ್ನೇನೇ ಮಾತಾಡ್ಲಿ? ಹ್ಮ್
ಮಾತಾಡ್ರಿ ಈಗ, ನಾನು ಸುಮ್ಮನೆ ಬಿಟ್ಟಿದ್ದೀನಿ, ಮಾತಾಡ್ರಿ, ಅದೇನ್ ಮಾತಾಡ್ತೀರಿ
ಈಗ ಇಪ್ಪತ್ಮೂರು ಮುಗ್ದಿದೆ, ಇಪ್ಪತ್ತೇಳಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಇದಕ್ಕೆ ಇದನ್ನ ಯಾರಪ್ಪ ಇಷ್ಟು ವರ್ಷಗಳಿಂದ ತರಾತುರಿಯಲ್ಲಿ ಹೋಗಿ ಹೋಗಿ ಮಾಡ್ಕೊಂಡ್ ಬಂದು ಇದನ್ನ ಮಾಡ್ತಾ ಇರೋದು ಯಾರು ಮಾದೇವ್ ಅವ್ರೆ?
ಅಣ್ಣ? ಈಗ ನೀವು ಮಾಡಿಸ್ತಾ ಇದ್ರು ಆ ಹದಿನೈದು ಪರ್ಸೆಂಟ್ ಹೆಚ್ಚಾದ್ರಿಂದ ಸ್ವಲ್ಪ ನಾವು ಒಂದ್ ಸ್ವಲ್ಪ ಉಸಿರು ಕಟ್ಕೊಂಡು, ಈಗ ನಮ್ಗೆ ಹಳೆ ಬೇಸಿಕ್ ಎಷ್ಟಿತ್ತು ಆ ಅದಕ್ಕೆ ಹೋಗಿದ್ರೆ ನಾವು ಇದು ಹದಿನೈದು ಪರ್ಸೆಂಟ್ ಜಾಸ್ತಿ ಆಗದೆ ಹೋಗಿದ್ರೆ ನಮ್ ಜೀವನ ಇನ್ನೇನಾಗ್ಬೇಕಿತ್ತು?
ನಾನ್ ಮಾಡ್ಕೊಂಡ್ ಬಂದ? ಹ್ಮ್ ಮಾದೇವ್, ನೀವು ಮಾಡಿಸ್ಕೊಂಡ್ ಬಂದಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆಯ್ತಾ?
ಹಾ, ಈಗ ನೀವು ಸರಿ. ಆಮೇಲೆ ಇನ್ನೊಂದು ನಿಮ್ ಪ್ರಾಬ್ಲಮ್ ಏನ್ ಗೊತ್ತಾ? ಬೇರೆ ಸಂಘಟನೆಗಳು ಏನಾದ್ರೂ ಕೆದ್ಕು ಕೆತ್ತಾಗ ನೀವು ಸಮಾನ ವೇತನ ಅಂತ ತತ್ತೀರಿ.
ಹ್ಮ್
ಇವಾಗ ಸಮಾನ ವೇತನ ಈಗೆಲ್ಲ ನಿಂತೋಯ್ತಾನೆ, ಈಗೆಲ್ಲ ಈಗ ಸ್ಟ್ರೈಕ್ ನಿಲ್ಲಿಸೋರ್ ತಾನೆ.
ಹ್ಮ್
ಇವಾಗ ಹೋಗಿ ಏನು ಕೇಳುದಿಲ್ಲ ನೀವು ಸಮಾನ ವೇತನವ?
ಹ್ಮ್ ಹ್ಮ್
ಅವ್ರು ಯಾರೋ ಬಂದು ಎತ್ತಾಗ ನೀವ್ ಎದ್ದೇಳ್ಬಿಡ್ತೀರಿ ಸಮಾನ ವೇತನ ಬೇಕು ನಮ್ಗೆ ಅಂತ. ಇವಾಗ್ಲೂ ಹೋಗಿ ಕೇಳಿ ಸಾ.
ಹ್ಮ್ ಹ್ಮ್
ಇವಾಗ ನಿಮ್ಗೇನು ಸಂಘಟನೆಗಳಿಲ್ವಾ? ಈಗ ಯಾರು ಕರೆದ್ರೆ ಬರಲ್ವಾ?
ಹ್ಮ್ ಹ್ಮ್
ಅವ್ರು ಎತ್ತಾಗ ನೀವ್ ಎತ್ತೀರಾ? ಏನು ನಮ್ಮ ಜೀವನ ಏನ್ ಮಾಡ್ಬೇಕಂತ ತಿಳ್ಕೊಂಡಿದ್ದೀರಿ ಹೇಳ್ರಿ. ಇಲ್ಲ ನಿಮ್ ಸಂಘಟನೆಯಿಂದ ಸತ್ತೋಗ್ಬಿಡ್ಬೇಕಾ?
ಅಲ್ಲಪ್ಪ,
ಇಲ್ಲ ನಿಮ್ ಸಂಘಟನೆ ಯಾವಾಗ ಬದುಕಿಸ್ತೀರಿ ನೀವು?
ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಮಾದೇವ್ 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 ಒಂದು ವಿಚಾರ ತಿಳ್ಕೊಳ್ಳಿ. ಅವರು ಅವ್ರು ಎತ್ತಿದಾಗ ನಾನು ಎತ್ತುತ್ತಾ ಇದ್ದೀನಿ, ನಾನು ಅವ್ರು ಮಾಡಕ್ ನಿಂತಾಗ ನಾನು ಹೋಗಿ ನಿಂತ್ಕೊಂಡ್ ಮಾಡಕ್ ಹೋಗ್ತೀನಿ ಅನ್ನೋದನ್ನ ನೀವು ಅದನ್ನ ನೀವು ನೋಡೋಂತ ರೀತಿಯಲ್ಲಿ ಗೊತ್ತಾಗ್ತಾ ಇದೆ, ಆಯ್ತಾ?
ನಾವು ರೋಡ್ ಅಂತ ರೀತಿಯಲ್ಲ, ನೀವು ನಡ್ಕೊಳ್ಳೋದಂತ ರೀತಿಯಾಗ ಗೊತ್ತಾಯ್ತಿರೋದು. ಯಾಕೆ ಅಂತಂದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಸ್ಟ್ರೈಕ್ ಅನೌನ್ಸ್ ಮಾಡಿದ್ರು ಅವರು.
ಹಾ
ಆವಾಗ ನೀವೇನ್ ಹೇಳಿದ್ರಿ, ನಮ್ಗೆ ಸಪೋರ್ಟ್ ಇಲ್ಲ ಅಂತಂದ್ರಿ.
ಹಾ
ಆಮೇಲೆ ಅವ್ರು ಕೈ ಬಿಟ್ಬಿಟ್ರು.
ಹಾ
ಅದಾದ್ಮೇಲೆ ಈಗ ಎಷ್ಟು ತಿಂಗಳಾಯ್ತು ಅಲ್ಲಿಂದ? ಎಂಟು ತಿಂಗಳಾಯ್ತು.
ಹ್ಮ್ ಹ್ಮ್
ಎಂಟು ತಿಂಗಳಲ್ಲಿ ಅಕ್ಟ ಜೂನ್ ಜುಲೈ ಹದಿನೇಳನೇ ತಾರೀಕು ಸ್ಟ್ರೈಕ್ ಅನೌನ್ಸ್ಮೆಂಟ್ ಕೊಟ್ರು. ಆವಾಗ ನೀವೇನ್ ಮಾಡಿದ್ರಿ?
ಹ್ಮ್
ಆವಾಗ ಮೀಟಿಂಗು ಗೀಟಿಂಗು ಅದು ಇದು ಅಂದ್ಬಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ನೀವು ಉಪವಾಸ ಕೂತ್ರಿ. ಅದಕ್ಕೆ ಮೊದಲೇ ನೀವು ಮಾಡಕ್ಕೇನು ಅವನ್ನೆಲ್ಲ ಏನಕ್ಕೆ ಮಾಡಲ್ಲ ನೀವು?
ಹ್ಮ್ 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 ಹ್ಮ್
ಅದು ಕಾಗೆ ಕೊಂಬೆ ಮೇಲೆ ಕೂರದ್ಕುವೆ, ಕೊಂಬೆ ಮುರಿದ್ ಬೀಳದ್ಕುವೆ, ಕಾಗೆಯಿಂದನೇ ಕೊಂಬೆ ಮುರಿದು ಅಂತಂದದೇ ಹೊರತು ನಿಮ್ಮಿಂದ ಅಂತ ಅನಿಸ್ಕೊಳ್ಳಲ್ಲ, ಹೌದಲ್ವಾ?
ಹ್ಮ್ ಹ್ಮ್
ಅದಕ್ಕೆ ನೀವು ಮಾಡುವಂತ ಕೆಲಸಗಳನ್ನ ಮುಂಜಾಗ್ರತೆ ವಹಿಸಿ, ವಿರೋಧ ಪಕ್ಷವೋ ನಿಮ್ ಸ್ವಪಕ್ಷವೋ, ಅವರು ನಮ್ಮವ್ರೆ, ನೀವು ನಮ್ಮವ್ರೆ, ನೀವು ಕಾರ್ಮಿಕ ನೌಕರ್ರೆ, ಅವರು ನೌಕರ್ರೆ.
ಓಕೆ ಓಕೆ ಹ್ಮ್ ಹ್ಮ್
ನಾವು ಯಾರನ್ನು ಹೆಚ್ಚು ಯಾರು ಕಡಿಮೆ ಅಂತ ಹೇಳ್ತಿಲ್ಲ ಅಣ್ಣ.
ಹ್ಮ್
ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಲೈಫ್ ಜೀವನದ ನೌಕರನ ಜೀವನನ ಯಾರು ಹಾಳು ಮಾಡಕ್ ಹೋಗ್ಬೇಡ್ರಿ. ಇಲ್ಲ ನಿಮ್ ಕೈಲಾದ್ರೆ ಮಾಡ್ಸಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ನಮ್ಮ ಮಣಪಾಡು ನಾವೇನಾದ್ರೂ ಮಾಡ್ಕೊಯ್ತೀವಿ. ಸರ್ಕಾರ ಕೊಟ್ರೆ ಕೊಡ್ಲಿ, ಕೊಡದೆ ಇದ್ರೆ ಹಂಗೆ ಇರ್ಲಿ. ಏನ್ ಜೀತಗೆ ಅಂತ ಬಂದಿದೀವಂತೆ ಎಣ ಹೊರಕ್ಕೆ, ಹಿಂದಾದ್ರೂ ಬರ್ತೀವಿ, ಮುಂದಾದ್ರೂ ಬರ್ತೀವಿ, ಒಂದೇ ಬಾರ ಬೀಳೋದಣ್ಣ. ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ್ರಿ.
ಹ್ಮ್
ಈಗ ನೀವ್ ಹೇಳ್ರಿ, ಕೈ ಹೇಳಿದ್ರಲ್ವಾ ನೀವು ತಿಳ್ಕೊಳ್ಳೋದಿರುದು ಅಂತ. ನಾನ್ ಹೇಳ್ತಿರೋದೇನಂತೇಳಿ, ನೀವು ಅವ್ರು ಎತ್ತದಾಗ್ಲೇ ನೀವ್ ಎತ್ತೋದು, ಜನಗಳ ಕಣ್ ಕಾಣಿಸ್ತಿರೋದು ಹಂಗೇನೆ. ಅದಕ್ ಮೊದ್ಲೇ ನೀವ್ ಎಂಟು ತಿಂಗ್ ಏನ್ ಮಾಡಿದ್ರಪ್ಪ? ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಸ್ಟ್ರೈಕ್ ಕೊಟ್ರಲ್ಲ ಕರೆನಾ, ಅವಾಗ ಏನಾದ್ರು ಕ್ರಮ ತಗೊಂಡ್ರ?
ಎಂಟು ತಿಂಗಳು ಹ್ಮ್
ಅದರಿಂದ ಆಚೆಗೆ ನಿಮ್ ಏನಾದ್ರು ಪ್ರೊಸೆಸ್ ಏನಾದ್ರು ನಡೀತಾ
ಅದನ್ನ ಸಿ ಎಂ ಮೀಟಿಂಗ್ಗಳು ನಡೀತಾ ಇದ್ದಿದ್ದು ವಿಚಾರಗಳೆಲ್ಲ ನೋಡ್ತಾ ಇರ್ಲಿಲ್ವ ಮತ್ತೆ ನೀವು? ಸಿ ಎಂ ಮೀಟಿಂಗ್ಗಳು ಯಾರು ಏನ್ ಮಾಡ್ತಿದ್ರು?
ಅಣ್ಣ? ಅದ ಒಳಗ್ ನಡೆಸಿದ್ರೆ ಏನು ಗೊತ್ತಾಗಲ್ಲ, ಅದ್ ಒಳಗ್ ನಡೆಸಿದ್ರೆ ಏನು ಗೊತ್ತಾಗಲ್ಲ. ಬಂದು ಪ್ರಚಲಿತವಾಗಿ ಲೋಕರೂಢಿ ಹಂಗ್ ತಿಳಿಸ್ಬೇಕು, ಗೇಟ್ ಮೀಟಿಂಗ್ಗಳಿಗೆ ಬರ್ಬೇಕು, ಹಿಂಗ್ ಹಿಂಗ್ ಹೋಗಿದ್ದು ಹಿಂಗ್ ಹಿಂಗ್ ಆಯ್ತು ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ನೀವು ಒಳೊಳಗೆ ಮಾಡ್ಕೊಂಡಿದ್ದು, ನಾವ್ ಹಂಗ್ ಮಾಡಿದ್ದು ಹಿಂಗ್ ಮಾಡಿದ್ದು ಅಂತಾರೆ, ಯಾರನ್ನ ಕಣ್ಕಣ್ಣದು?
ಅಲ್ಲ ಅಲ್ಲ ಒಂದು ಒಂದು ಅವಾಗ ಏನೋ ಮೀಟಿಂಗ್ಗಳು ನಡೀತಾ ಇತ್ತು, ಆ ಮೀಟಿಂಗ್ಗಳ ಮಿಡಲ್ ಅಲ್ಲಿ ಏನ್ ಮಾಡಕ್ಕಾಗುತ್ತೆ ಮರೆ?
ಹಾ, ಮೀಟಿಂಗ್ ಅಲ್ಲಿ ಏನಾಯ್ತು ಅಂತ ಬಂದ್ ಹೇಳ್ಬೇಕಣ್ಣ.
ಆ ಮೀಟಿಂಗ್ಗಳು
ಹಿಂಗ್ ನಾವು ಮೀಟಿಂಗ್ ಹೋಗಿದ್ದೋ, ಹಿಂಗ್ ಕರೆಸಿದ್ರು ನಮ್ಮನ್ನ, ಹಿಂಗ್ ಮಾತಾಡಿದ್ರು, ಈ ತರ ಹಿಂಗ್ ಹೇಳೋರೆ, ಯಾರು ಹೇಳಿದೀರಾ?
ಏನ್ ಅವಾಗೆಲ್ಲ ನಾವು ಅಲ್ಲಲ್ಲ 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 ನಾವು ಇಡೀ ರಾಜ್ಯಕ್ಕೆ ಹೋಗಿ ನಾವು ಮೀಟಿಂಗ್ ಹೋಗಿದ್ವಿ ಮೀಟಿಂಗ್ ಹೋಗಿದ್ವಿ ಅಂತ ಹೇಳ್ಕೊಂಡು ಹೋಗಿರೋಕ್ಕಾಗುತ್ತೆ ಮದೆ?
ಯಾರಿಗ್ ಗೊತ್ತು? ಅಲ್ಲ ಇಲ್ಲ ಕಣ, ವಾಟ್ಸಾಪ್ ಫೇಸ್ಬುಕ್ ಹೋಗಲ್ಲಣ್ಣ.
ಅದನ್ನ ನಾವು ಮನ ವಿಡಿಯೋಗಳು ಅಣ್ಣ ನೋಡ್ರಣ, ವಿಡಿಯೋಗಳು ಬಂದಿದೆ ನೋಡ್ರಣ ಅಣ್ಣ, ವಿಡಿಯೋಗಳು ಅಣ್ಣ ವಿಡಿಯೋಗಳು ಬಂದಿದೆ ನೋಡ್ರಣ, ಎಸ್ ನೋಡ್ರಣ, ನನ್ನ ಫೇಸ್ಬುಕ್ ಅಲ್ಲಿ ಇನ್ನೂ ಇರ್ತಾವಣ್ಣ.
ನೀವು ನೋಡಿದ್ರೆ ಒಂದ್ ಟೈಮ್ ಅಂತೀರಾ, ವಾಟ್ಸಾಪ್ ನಂಬೇಡ್ರಿ ಅಂತೀರಾ. ಆ ಪೋಸ್ಟ್ ಮಾಡಿದ್ಯಣ್ಣ ವಿಡಿಯೋನ? ನಾನು ಎಲ್ಲಾ ಸಂಘಟನೆಯಲ್ಲೂ ಇದನ್ನು ವಾಟ್ಸಪ್ನು ಇದು ಮಾಡ್ಕೊಂಡವನೇ. ಯಾವ ಸಂಘಟನೆಯಲ್ಲಿ ಹೆಚ್ಚ ಬರ್ನೇ ಇಲ್ಲ.
ಅಲ್ಲ ಅಣ್ಣ, ನನ್ ನನ್ ಎಂಟೇ ನನ್
ನಿಮ್ಮದ್ ಬಂದಿರೋದು ಯಾವಾಗ ಅಂತಂದ್ರೆ ಆ ಜಂಟಿ ಕ್ರಿಯಾ ಸಮಿತಿಯವ್ರು ಎತ್ತಾರೆ, ಆವಾಗ ನೀವು ಬಂದ್ ಹಾಕ್ತೀರಿ. ಇನ್ನೊಬ್ನ ಯಾವನೋ ಬಂದ್ ಎತ್ತಾನೆ, ಆವಾಗ ನೀವು ಬಂದ್ ಹಾಕ್ತೀರಿ. ಹಾ, ಏನಣ್ಣ ಇದು ಅರ್ಥಗಳು? ಕೇಳಿದ್ರೆ ಈಗ ಹಿಂಗಂತಿದ್ದೀರಿ. ಈಗ ನಿಮ್ ಜೀವನ, ನಮ್ಮ ಜೀವನ ಏನ್ ಮಾಡ್ಬೇಕಂತಿದ್ದೀರಾ?
ಅಲ್ಲ ನನ್ನ ಒಂದು ಮಾತಾಡ ಒಂದು
ಮಾಡಕ್ಕಾದ್ರೆ ಇದೊಂದ್ ತಿಂಗಳಲ್ಲಿ ಮಾಡಿ ಲಾಸ್ಟ್ ಅದ್ ಹೆಂಗೋ ಕೊಟ್ಟವ್ರಲ್ಲ ಆ ಇವ್ರು. ಆಮೇಲೆ ಅಣ್ಣ ಬೇಜಾರ್ ಮಾಡ್ಕೋಬೇಡ್ರಿ, ಮುಖ್ಯಮಂತ್ರಿ ಸಾಹೇಬ್ರು ನಿಮ್ಮನ್ನೊಂದು ಗಂಟೆ ಅವ್ರನ್ನೊಂದ್ ಗಂಟೆ ಕರೀತಾರೆ. ನೀವ್ ಯಾಕೆ ಒಬ್ರು ಜೊತೆಲೆ ಹೋಗ್ಬಾರ್ದು?
ಹ್ಮ್
ನೀವು ನೌಕರರಲ್ವಾ, ಅವ್ರ ಜೊತೆಲೆ ಕೆಲಸ ಮಾಡ್ದವ್ರಲ್ವಾ ನೀವು?
ಯಾಕೆ ಒಂದೇ ಸತಿ ಹೋಗಿ ಕುಂತ್ಕೊಂಡು ಸರ್ ಅವ್ರಿಗೆ ಹೇಳುದೇನು ನಮ್ಗೆ ಹೇಳುದೇನು, ಇಬ್ರು ಒಂದೇ ಸತಿ ತೀರ್ಮಾನ ಮಾಡಿ.
ಯಾರು?
ನಾವಿಬ್ರು ಒಟ್ಟಿಗೆ ಬಂದಿದ್ದೀವಿ, ಕುತ್ಕೊಳ್ಳಿ ಸರ್. ನೀವು ಒಂದ್ ಗಂಟೆ ನೀವು ಟೈಮ್ ವೇಸ್ಟ್ ಮಾಡಬೇಡಿ, ನೀವು ರಾಜ್ಯ ನೋಡ್ಬೇಕು. ನೀವಿಬ್ರು ಒಂದೇ ಟೈಮ್ ಕುತ್ಕೊಳ್ಳಿ, ಒಂದ್ ಟೈಮಲ್ಲಿ ಡಿಸಿಷನ್ ತಕೊಳ್ಳಿ. ಇಲ್ಲ ಸಮಾನ ವೇತನ ನಮಗ್ ಬಂದಾಗ ಒಂಥರ ಹೇಳೋದು, ನಿಮಗ್ ಬಂದ ಅವ್ರು ಬಂದಾಗ ಒಂಥರ ಹೇಳೋದಲ್ಲ. ಇಲ್ಲ ಸಮಾನ ವೇತನ ಮಾಡ್ತೀರಾ, ಇಲ್ಲ ಅಗ್ರಿಮೆಂಟ್ ಮಾಡ್ತೀರಾ, ಜೀವನ ಏನು ಅಂತ ಕೊಡಿ ನಮ್ಗೆ ಅಂತ ಕೇಳ್ಬೇಕು. ಅದ್ ಬಿಟ್ಬಿಟ್ಟು ಅವ್ರೊಂದ್ ಗಂಟೆ ಕರ್ಕೋಗೋದು, ನೀವು ಅವ್ರಿಗೆ ಹೋಗಿದ್ ಬಂದಾದ್ಮೇಲೆ ನಿಮ್ನೊಂದ್ ಗಂಟೆ ಕರ್ಕೋಗೋದು, ಅವ್ರು ಕೇಳಿದಾಗ ಅವ್ರು ಒಪ್ನಿಲ್ಲ ಅನ್ನೋದು, ನಿಮ್ ಕೇಳಿದಾಗ ನಿಮ್ಮ ಒಪ್ನಿಲ್ಲ. ಒಂದ್ ಒಪಿನಿಯನ್ ತಿಳಿಸೋಣ ಫಸ್ಟ್ ಇಬ್ರು ಜೊತೆಲಿ ಹೋಗಿ. ಯಾಕೆ ಅಲ್ಲೇನ್ ಜಾಗ ಇಲ್ವಾ ನೀವು ಹೋಗಕ್ಕೆ? ನೀವು ಕುಂತ್ಕೊಳಕ್ ಜಾಗ ಇಲ್ವಾ? ಚಿಕ್ಕದ ತುಂಬಾ ಅವ್ರ ಆಫೀಸು. ಮಾತಾಡೋಣ ಇದಕ್ಕಣ.
ಏ ಎಲ್ಲಿ ಮಾತಾಡಕ್ ನೀನ್ ಬಿಡ್ತಾ ಇದೆಯಪ್ಪ? ಬರೀ ನೀನೇ ಮಾತಾಡ್ತಾ ಇದೆಯಲ್ಲ, ನಮ್ಮ ಮನೇಲಿ ಮಾತಾಡಕ್ಕೆ ಏನೋ ಬಿಡ್ತಾ ಇಲ್ಲ.
ನಾನ್ ಮಾತಾಡ್ತಿರೋ ನೀವು ಮಾತಾಡ್ಬೇಕು. ಹೌದು ಇಲ್ಲ ಬ ಒಯ್ತೀವಿ ಅಂತಾರು ಹೇಳ್ಬೇಕು, ಇಲ್ಲ ಒಯ್ಸೋದಿಲ್ಲ ಅಂತಾರು ಹೇಳ್ಬೇಕು.
ಅಲ್ಲ ನೀನೇ
ಹೇಳ್ರಿ ಅದೇನೀಗ.
ಎಲ್ಲ ನೀನ್ ಮಾತಾಡಕ್ಕೆ ಬಿಡ್ತಿಲ್ಲ, ನೀನೇ ಮಾತಾಡ್ತಾ ಇದ್ದೀ, ನಾನೇನ್ ಏನ್ ಮಾತಾಡ್ತೀನಿ ಹೇಳು?
ಹ್ಮ್ ಈಗ ಮಾತಾಡಪ್ಪ ಅಣ್ಣ, ಮಾತಾಡು.
ಇಲ್ಲ, ಒಂದು ಪ್ರಶ್ನೆ ಮಾಡಿದಾಗ ಒಂದು ಪ್ರಶ್ನೆ ಉತ್ತರ ಕೇಳೋವರೆಗೂ ಇರಲ್ಲ. ಅಮ್ಮ ಮಿಡಿಲ್ ಅಲ್ಲಿ ನೂರೆಂಟು ಕೇಳ್ತೀಯ, ಆಯ್ತು, ಅದಕ್ಕೊಂದು ಉತ್ತರ ಕೊಡೋಷ್ಟ್ರಲ್ಲಿ ಇನ್ನೊಂದು ಇನ್ನೊಂದು ಅದಕ್ಕೆ ಒಂದು ಹೇಳೋಷ್ಟ್ರಲ್ಲಿ ಇನ್ನೊಂದು ಹತ್ತು ಕೇಳ್ತೀಯ.
ಹ್ಮ್
ನೀನು ಒಂದು ಕೆಲಸ ಮಾಡು ಮಾದೇವ್, ಬುಧವಾರ ನಾನು ಏನ್ ಕೆಲಸ ಇದ್ರು ಎಲ್ಲ ಪೋಸ್ಟ್ಪೋನ್ ಮಾಡ್ಕೊಂತೀನಿ, ಆಯ್ತಾ?
ಹ್ಮ್ ಹ್ಮ್
ಬಾರಪ್ಪ ನೀನು ಆಫೀಸ್ ಆಫೀಸ್ಗೆ ಬಂದ್ಬಿಡು ಮಾದೇವ್, ಕೂತ್ಕೊಂಡು ಗಂಟೆ ಗಟ್ಟಲೆ ಬೇಕಾದ್ರೆ ಈ ಫೋನಲ್ಲಿ ಏನ್ ಹ್ಮ್
ಈಗ ನೀವಿಬ್ರು ಹೋಗಕ್ ಆಗಲ್ವಾ?
ಖಂಡಿತ ಇಲ್ಲ ಗುರು. ಅವರು ಅವರು ಅವ್ರ ವಿಚಾರನೇ ಬೇರೆ, ನಮ್ಮ ವಿಚಾರನೇ ಬೇರೆ.
ಹೋಗಲ್ಲ. ಹಂಗಾರೆ ನೀವು ಇಲ್ಲಿ ಅಣ್ಣ ದಯವಿಟ್ಟು ನಿಮ್ಮ ಸಂಘಟನೆಗಳನ್ನ ಮಾಡ್ಬೇಡ್ರಿ, ನಮ್ಮ ಹತ್ರಕ್ಕೆ ಬರ್ಬೇಡ್ರಿ, ನೀವೇನು ಮಾಡಿಸ್ನೇಬೇಡ್ರಿ ದಯವಿಟ್ಟು.
ಅಲ್ಲಿ ಹೋಗ್ಬಿಟ್ಟಿದ್ದೆ ಅಲ್ಲಿ ಕೂತ್ಕೊಂಡು ಹ್ಮ್ ಅಲ್ಲಲ್ಲ ಮಾದೇವ್, ನೀವು ನೋಡು,
ಇಲ್ಲ ನಮ್ಗೇನು ಬೇಡ ಕಣಣ್ಣ. ಇಲ್ಲಿ ಅಣ್ಣ ನಮಗ್ ಸಮಾನ ವೇತನನೇ ಬೇಡ. ನಿನ್ನ ಆಸೆ ಇಟ್ಕೊಂಡಿದ್ದ ಇವತ್ತು ನಿಮ್ ಸಮಾನ ವೇತನ ನಮಗ್ ಬೇಡ. ಸರ್ಕಾರ ಅವ್ರಿಗೆ ಅಗ್ರಿಮೆಂಟು ಬೇಡ ನಮ್ಗೆ.
ಅಲ್ಲ
ನಮ್ಗೇನ್ ಕೊಡುದು ಬೇಡ, ನಮ್ ಜೀವನ ಇಷ್ಟರಲ್ಲಿ ಹಾಳಾಗೋದ್ರು ಸರಿಯೇ, ನಮ್ಗೇನ್ ಕೊಡುದು ಬೇಡ.
ಹ್ಮ್
ನಿಮ್ ದ ಸಂಘಟನೆಗಳಿಗೊಂದು ನೂರೊಂದು ನಮಸ್ಕಾರ. ನೀವ್ಯಾರು ನಮ್ ಬಗ್ಗೆ ತಲೆ ಕೆಡ್ಸ್ಕೋಬೇಡ್ರಿ. ನಮ್ ಹೆಂಡತಿ ಮಕ್ಳ ನಮ್ ಸಾಕೋದ್ ನಮ್ಗೆ ಚೆನ್ನಾಗ್ ಗೊತ್ತು. ದಯವಿಟ್ಟು ನೀವು ಸ್ಟ್ರೈಕ್ನು ಮಾಡಬೇಡ್ರಿ, ಉಪವಾಸನೂ ಮಾಡಬೇಡಿ, ನೀವೇನು ಮಾಡಬೇಡ್ರಿ ಅಣ್ಣ, ಬಿಟ್ಬಿಡ್ರಿ ನೀವು. ನಮ್ ಜೀವನ ಹೆಂಗಾದ್ರೂ ನಡೀಲಿ, ನೀವು ಸ್ಟ್ರೈಕು ಪೈಕ್ ಅಂತ. ಆಯ್ತಾಯ್ತು ಆಯ್ತಾಯ್ತು ಬಿಡಿ. ಹೇಳಣ್ಣ, ದಯವಿಟ್ಟು ನೀವೇನು ಮಾಡ್ಲೇಬೇಡ್ರಿ ಕಣ.
ಏನಾದ್ರೂ ಮಾತಾಡಕ್ ಬಿಡು ಮಾದೇವ್, ಮಾತಾಡಿದ್ರೆ ಬಿಟ್ರೆ ನಾನು ಮಾತಾಡ್ಬೋದು, ಇಲ್ಲ ಸುಮ್ಮನೆ ನೀನೇ ಮಾತಾಡ್ತಾ ಇದ್ರೆ ನಾನು ಏನು ಉತ್ತರ ಕೊಡೋಕೆ ನನ್ನ ಕೈಲಿ ಆಗಲ್ಲ ಮಾದೇವ್, ಆಯ್ತಾ?
ಇಲ್ಲ ನೀವೇನು ಮಾತಾಡ್ಬೇಡ್ರಿ. ಹಾ ಅಣ್ಣ ಅಷ್ಟು ಹೊಟ್ಟೆ ಉರಿತಾ ಇದೆ ಅಣ್ಣ, ಅಷ್ಟು ಹೊಟ್ಟೆ ಉರಿತಾ ಇದೆ ನಮ್ಗೆ.
ಅಲ್ಲಲ್ಲ ನೀನು ನೋಡು, ಹೊಟ್ಟೆ ಹೊಟ್ಟೆ ಉರಿತಾ ಇದೆ ನನ್ನ, ನಾನು ನಿನ್ನೆ ಎಷ್ಟು ಫೀಲ್ ಮಾಡ್ತಾ ಇದೀಯೋ ನಾಲ್ಕು ವರ್ಷದಿಂದ ನಾನು ಅಷ್ಟೇ ಫೀಲ್ ಮಾಡ್ತಾ ಇದ್ದೀನಿ ಮಾದೇವ್.
ಹಾ ಅಲ್ಲ ನೀವ್ ಹೇಳಿದ್ರಲ್ಲ ಈಗ ಇಲ್ಲಿ ಇಬ್ರು ಜೊತೆಗೆ ಹೋಗಕ್ಕಾಗಲ್ವಾ ಅಂತಂದ್ರೆ ಆಗದೇ ಇಲ್ಲ.
ಹ್ಮ್
ಅವ್ರ ಅಜೆಂಡನೇ ಬೇರೆ, ನನ್ನ ಅಜೆಂಡನೇ ಬೇರೆ ಅಂತಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಗ್ಬೇಕಾಗಿದ್ದದು ಇಪ್ಪತ್ತೇಳಕ್ಕೆ ಕರೀತಾವ್ರೆ, ಇಪ್ಪತ್ತರಲ್ಲಿ ಆಗ್ಬೇಕಾಗಿದ್ದದ ಇಪ್ಪ ಇಪ್ಪತ್ತ್ ಮೂರಕ್ಕೆ ಮಾಡವ್ರೆ, ಈಗ ಇಪ್ಪತ್ತೆಂಟಿಗೆ ಇಪ್ಪತ್ತ ಎಂಟಕ್ಕೆ ಮಾಡ್ಬೇಕಾದದ ಮೂವತ್ತೆರಡಕ್ಕೆ ಕರೀತಾರೆ.
ನಮ್ ಇನ್ನೇನಪ್ಪ ಈಗ?
ಏನಣ್ಣ ನಮ್ ಜೀವನ ಹೆಂಗಣ್ಣ ಇದು?
ಅಲ್ಲ ಈಗ ಈಗ ನಿನಗೆ ಪ್ರಶ್ನೆ ಉತ್ತರ ಬೇಕಾ?
ಆ
ಸುಮ್ಮನೆ ನೀನೇ ಪ್ರಶ್ನೆಗಳು ಕೇಳ್ಕೊಂಡು ಹೋಗಂಗಿದ್ರೆ ಒಂದ್ ರೆಕಾರ್ಡ್ ಮಾಡಿ ಹಾಕ್ಬಿಡಪ್ಪ.
ಈಗ ನೀನ್ ಉತ್ತರ ಹೇಳ್ತೀರಣ್ಣ, ನಾನು ಕೇಳಿಸ್ಕೊತೀನಿ, ಉತ್ತರ
ನಾನು ಅದಕ್ಕೊಂದು ರೆಕಾರ್ಡ್ ಮಾಡಿ ನಿಮ್ಗೆ ಉತ್ತರನ ನಾನು ಕೊಡ್ತೀನಿ. ಮಾದೇವ್,
ನಾ ಉತ್ತರ ಹೇಳೋಣ, ನಾನು ಕೇಳಿಸ್ಕೊತೀನಿ, ಹೇಳೋಣ.
ಅಯ್ಯೋ ಸುಮ್ಮನೆ ನೀನ್ ಅಲ್ಲಲ್ಲ ನೋಡು, ಒಂದು ವಿಚಾರ, ಎಷ್ಟು ಹದಿನೈದು ನಿಮಿಷ ಮಾತಾಡಿದ್ದೀನಿ ನಾನು.
ನಾನೇನು ಮಾತಾಡಿದ್ರೆ ಕೇಳೋಣ.
ಹದಿನೈದು ನಿಮಿಷ ನಿನ್ನ ಎಷ್ಟು ಕೇಳ್ಕೋಬೇಕೋ ಅಷ್ಟು ಕೇಳ್ಕೊಂಡಿದ್ದೀನಿ.
ಆಯ್ತು, ಈಗ ಮಾತಾಡೋಣ, ನಾನು ಕೇಳಿಸ್ಕೊತೀನಿ, ಸುಮ್ಮನೆ ಕೇಳಿಸ್ಕೊತೀನಿ, ಮಾತಾಡೋಣ.
ಏನ್ ಮಾತಾಡೋಣಪ್ಪ, ಏನ್ ಮಾತಾಡ್ಲಿ ಹೇಳಪ್ಪ ನಿನ್ಗೆ? ನಿನ್ಗೆ ಹದಿನೈದು ನಿಮಿಷ ಬರೀ ನೀನ್ ಕೇಳಿ ಮಾತಾಡಿದ್ ಕೇಳಿದ್ದೆ, ನಾನು ಕೇಳಿದ್ದೀನಿ. ಒಬ್ಬ ಮನುಷ್ಯ ಎಷ್ಟು ಮಾತಾಡ್ಬೋದು ಮಾದೇವ್, ಎಷ್ಟು ಮಾತಾಡ್ಬೋದು?
ಹಾ, ಈಗ ಈಗ ಹೇಳೋಣ ನಿನ್ನ ಮಾತು.
ಹ
ಈಗ ನಾನು ಕೇಳಿಸ್ಕೊತೀನಿ ಅಂತ ಹೇಳಿದ್ನಲ್ಲ, ನಾನು ಒಂದು ಮಾತು ಕಡಿಸಲ್ಲ, ಮಾತಾಡು. ಹಾ
ಈಗ
ಹಾ
ಇಷ್ಟೆಲ್ಲ ಪ್ರಶ್ನೆ ಮಾಡ್ತೀಯಲ್ಲ, ಅದೇ ಪ್ರಶ್ನೆನ ಈ ಜಂಟಿ ಕ್ರಿಯಾ ಸಮಿತಿ ಅವ್ರಿಗೆ.
ಹ್ಮ್ ಹ್ಮ್ ಯಾರಿಗೆ ಮಾಡ್ಬೇಕು?
ಹೌದು.
ಯಾರಿಗೆ ಮಾಡ್ಬೇಕು ಹೇಳ್ರಿ? ಇಂಥವ್ರ ಹೆಸರು ಅಂತೇಳಿ.
ಈಗ ನಾನು ನನಗೆ ಫೋನ್ ಮಾಡಿದ್ದಿಲ್ಲ ಮಾದೇವ್,
ಅಣ್ಣ, ಯಾರಿಗೆ ಫೋನ್ ಮಾಡ್ಬೇಕು ಹೇಳ್ರಿ, ಅವ್ರ ನಂಬರ್ ಕೊಡಿ. ನಾ ಮಾಡ್ಲಿಲ್ಲ ಅಂತ
ನಾನು ನಾನು ಯಾಕೆ ನಂಬರ್ ಕೊಡ್ಲಿ? ಈಗ ನನ್ನ ನಂಬರ್ ಎಲ್ಲಿ ಸಿಗ್ತೀನಿ ನಿಂಗೆ?
ನಿಮ್ ನಂಬರ್ನ ಯಾರೋ ಕೊಟ್ರು, ನಿಮ್ಮ ಇವ್ರು ಕೊಟ್ರು.
ಅದೇ ತರನೇ ಎ ಟಿ ಸಿ ಲೀಡರ್ಗಳು ಇರ್ತಾರಲ್ಲಪ್ಪ, ಎ ಟಿ ಸಿ
ಈಗ ಅವ್ರ ನಂಬರ್ ಅವ್ರ ಹತ್ರ ಇಲ್ವಲ್ಲ, ಅವ್ರ ಹತ್ರ ಯಾರ ನಂಬರ್ ಇಲ್ವಲ್ಲ ನನಗೆ. ನಮ್
ಆ ಇಲ್ಲೇ ಬಂತು ನೋಡು ಪಾಯಿಂಟು.
ಹಾ ಹಾ ಅವ್ರ ಹೆಸರು ಹೇಳ್ರಿ, ನಾ ಫೋನ್ ಕಲೆಕ್ಟ್ ಮಾಡ್ಕೊತೀನಿ.
ಒಬ್ಬ ನಾಯಕನ, ಯಾವ ನಾಯಕನು ತನ್ನ ಫೋನ್ ನಂಬರ್ಗಳನ್ನ
ಅವ್ರ ನಂಬರ್ ನಾ ಕಲೆಕ್ಟ್ ಮಾಡ್ತೀನಿ, ನನಗೆ ಗೊತ್ತು. ಯಾರ ಹತ್ರ ಮಾತಾಡ್ಬೇಕು ಹೇಳಿ ಇದನ್ನ, ಈ ವಿಚಾರನ.
ಎಲ್ಲರ ಗುರು ನನ್ನ ಹತ್ರ ಮಾತಾಡ್ದಂಗೆ ನನ್ ಎಲ್ಲರ ಹತ್ರನೂ ಮಾತಾಡು ಮದೇ, ತಪ್ಪೇನಿದೆ?
ಎಲ್ಲಾರ ಹತ್ರ ಅಂದ್ರೆ ಯಾರ್ಯಾರ ಹತ್ರ? ಅನಂತ್ ಸುಬ್ಬವ್ರ ಹತ್ರ ಮಾತಾಡ್ಬೇಕಾ?
ಆನಂದ್ ಸುಬ್ರ ಅವ್ರ ಹತ್ರ ಮಾತಾಡು, ಮಹಾಮಂಡಲಿ ಶರ್ಮಾ ಅವ್ರ ಹತ್ರ ಮಾತಾಡು.
ಹಾ ಹಾ ಮಾತಾಡ್ತೀನಿ.
ಶರ್ಮಾಜಿ ಅವ್ರ ಪಾಪ ಅವ್ರಿಗೆ ಈಗ ಶರ್ಮಾಜಿ ಅವ್ರಿಗೇನೋ ಮೈಗೆ ಹುಷಾರಿಲ್ಲ, ಅವ್ರೆಲ್ಲೂ ಬರಲ್ಲ ಬಿಡಿ, ಆಯ್ತಾ?
ಹಾ ಹಾ ಹಾ
ಆ ಅಲ್ಲಿ ಮಿಕ್ಕಿದವ್ರು ಆರು ಲೀಡರ್ಗಳು ಯಾರ್ಯಾರು ನಿಮ್ಗೆ ಟಿವಿಗಳಲ್ಲಿ ಮೀಡಿಯಾಗಳಲ್ಲಿ ಬರ್ತಾರೋ ಅವ್ರನ್ನ ಮಾತಾಡಿ, ಆಯ್ತಾ?
ಜಗದೀಶ್ ಅವ್ರ ಹತ್ರ ಮಾತಾಡ್ಬೇಕಾ?
ಆ ಮಾತಾಡು ಮಾತಾಡು.
ರಾಮು ಅವ್ರ ಹತ್ರ ಮಾತಾಡ್ಬೇಕಾ? ಆಯ್ತು ಆಯ್ತು, ಅವ್ರ ಹತ್ರ ಮಾತಾಡ್ಬಿಟ್ಟೆ ಹೇಳ್ತೀನಿ.
ಎಲ್
ಈಗ ನಿಮ್ಮ ಅಭಿಪ್ರಾಯ ಹೇಳೋಣ.
ಎಲ್ ನೋಡಪ್ಪ, ಈಗ
ನಾ ಮಾತು ನಾಳೆಗೆ ಮಾತಾಡ್ತೀನಣ್ಣ, ಬೇಜಾರ್ ಮಾಡ್ಕೋಬೇಡ್ರಿ.
ಏ ನೀನ್ ನಾಳೆಗೆ ಯಾವ
ನಾ ಇವಾಗ ಸಾಯಂಕಾಲನೇ ಮಾತಾಡ್ತೀನಿ ಅವ್ರ ಜೊತೆ,
ಈಗ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ, ಆಯ್ತಾ?
ಮಾತಾಡೋಣ. ಕೇಳಿಸ್ಕೊತ ಕೇಳಿಸ್ಕೊತವ್ನಿ ಅಂತ ಹೇಳಿದ್ನಲ್ಲಣ್ಣ, ಮಾತಾಡೋಣ.
ನಾ ಎಲ್ಲರ ಮಾತಾಡಕ್ ಬಿಡ್ತಾ ಇದೀಯ, ಎಲ್ಲ ನೀನೇ ಹೇಳ್ತಾ ಇದೀಯಾ.
ಈಗ ಸೈಲೆಂಟ್ ಆಗಿಲ್ವಾ?
ನನ್ಗೆ ಬೆಳಗ್ಗೆ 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 ನಮ್ಗೆ ಕೋರ್ಟ್ಗಳು ಅವೆಲ್ಲ ಇರ್ತವೆ, ಕೆಲಸಗಳು ಇರ್ತವೆ. ನೀವು ಈ ತರ ನನ್ಗೆ ಗಂಟೆ ಗಟ್ಟಲೆ ಮಾತಾಡಿದ್ರೆ, ನಾನು ಮಾತಾಡಕ್ ಕೂತ್ಕೊಂಡ್ರೆ ನಾನು ಹೆಂಗ್ ಇದ್ ಮಾಡೋದು?
ಮಾತಾಡಿ ಮಾತಾಡಿ ಸರ್, ಮಾತಾಡಿ ಸರ್.
ನೀನ್ ಮಧ್ಯಾಹ್ನ ಮೇಲೆ ಯಾವಾಗ ಫ್ರೀ ಇರ್ತೀಯಾ?
ಆಯ್ತು, ಮಾತಾಡಿ ಮಾತಾಡಿ
ಹಲೋ,
ಮಾತಾಡಿ ಸರ್.
ಎಲ್ಲಿ ಸರ್ ಮಾತಾಡಕ್ ಬಿಡ್ತಾ ಇದ್ದೀರಾ? ನನ್ಗೆ ಬೆಳಗ್ಗೆಯಿಂದ ನಾನು ಏನೋ ಒಂದ್ ನಾಲ್ಕು ಮಾತು ಮಾತಾಡೋಣ ಅಂತ ಹೇಳಿದ್ರೆ ಹದಿನೈದು ನಿಮಿಷ ಮಾತಾಡಿದ್ದೀರಾ, ಬರೀ ನಿಮ್ದೇ ಹೇಳ್ಕೊಂಡ್ ಬಂದಿರಾ. ನನಗೆ ಏನಂತ ಮಾತಾಡ್ಲಿ? ಬೆಳಗ್ಗೆ ನಮ್ಗೆ ಎದ್ದು ಬೆಳಗ್ಗೆ ಕೋರ್ಟ್ಗಳಿಗೆ ಹೋಗೋದು ಅವೆಲ್ಲ ಕೆಲ್ಸಗಳು ಇರ್ತವೆ.
ಈಗ ನಾವು ಈಗ ನಾನು ಕೇಳ ಈಗ ನಾನು ಕೇಳಿದ್ನಲ್ಲ ಸರ್, ಇಬ್ರು ಹೋಗಕ್ಕಾಗಲ್ಲ ಅಂದ್ರಿ.
ಏನ್ ಸರ್ ಕೇಳಿದ್ದು?
ಹಾಂ ಹಾಂ
ಸರ್ ನೋಡಿ ಸರ್, ಈಗ ನೀವು ಮದೇವ್ ಅವರೇ, ನೀವು ನಾನೇನು ಏನೇ ವಿಚಾರ ನಾನು ಕೇಳ್ತೀನಿ, ಆಯ್ತಪ್ಪ. ಇಷ್ಟು ವರ್ಷಗಳಿಂದ ನಾವು ನೀವು ಮಾಡ್ಕೊಂಡೇ ಬರ್ತಾ ಇದ್ದೀರಲ್ಲ, ನಮ್ಗೆ ಆದಂತ ಬೆನಿಫಿಟ್ಗಳು ಏನಿದಾವೆ ಯಾವ ಬ್ಯಾಚ್ ಮಾದೇವ್ ಅವ್ರು ನಿಮ್ದು?
ಹ್ಞೂ ಎರಡ್ ಸಾವಿರದ ಹತ್ತು.
ಹಾ,
ಎರಡ್ ಸಾವಿರದ ಒಂಬತ್ತು ಹತ್ತು.
ಎರಡ್ ಸಾವಿರದ ಒಂಬತ್ತು ಹತ್ತು ಬ್ಯಾಚು.
ಹ್ಮ್ ಹ್ಮ್
ಅರ್ಧ ಗ್ರಾಜ್ಯುಟಿ ಅವ್ರು ನೀವು, ನೀವು ನಾವೆಲ್ಲ ಅರ್ಧ ಗ್ರಾಜ್ಯುಟಿ ಅವರು, ಆಯ್ತಾ?
ಹೌದು. ಹ್ಮ್
ಇವತ್ತು ನೀವು ಬೇಸಿಕ್ ನೀವು ಹತ್ತಿಸ್ಕೊಂಡಿಲ್ಲ ಅಂದ್ರೆ ನಾಳೆ ನೀವು ಮನೆಗೆ ಹೋಗ್ಬೇಕಾದ್ರೆ ಏನಪ್ಪ ತಗೊಂಡೋಗ್ತೀಯಾ?
ನಾಳೆ ಚಿಂತೆ ಬಿಡಿ, ಇವಾಗ ಹೇಳಿ ಸ್ವಾಮಿ ನಮ್ಮ ಜೀವನ ಮಾಡೋಕೆ.
ರೇ ಸ್ವಾಮಿ, ರೇ ಮಾದೇವ್, ಇವತ್ತು ನಿಮ್ಮ ಹತ್ತೋದ್ರೆ ನಾಳೆ ನಿಮ್ಗೆ ಭವಿಷ್ಯಕ್ಕೆ ನಿಮ್ಗೆ ಬಂದು ಇದಾಗೋದು, ಅದ್ ನಾಲ್ಕು ಕಾಸು ನಿಮ್ ಕೈಲಿ ಉಳಿಯೋದು.
ಹ್ಮ್ ಹ್ಮ್
ಇವತ್ತು ಇನ್ನೂ ನಿಮ್ಗೆ ಎರಡ್ ಸಾವಿರದ ಹತ್ತು ಬ್ಯಾಚ್ ಅಂದ್ರೆ ಹಬ್ಬ ಅಂದ್ರೆ ಮೂವತ್ತೈದರಿಂದ ನಲ್ವತ್ತು ವಯಸ್ಸು ಒಳಗಡೆ ಇರ್ತೀರಾ, ಇನ್ನೂ ಇಪ್ಪತ್ತು ವರ್ಷ ಸರ್ವಿಸ್ ಇದೆ,
ಹ್ಮ್ ಹ್ಮ್
ಅರ್ಥ ಆಯ್ತಾ?
ಹ್ಮ್
ನಾಲ್ಕು ಕಾಸು ಉಳಿಸ್ಕೊಂಡು ಮೈಯಲ್ಲಿ ಶಕ್ತಿ ಇದೆ, ಇದಿಲ್ಲ ಅಂದ್ರೆ ಇನ್ನೊಂದು ಮಾಡಕ್ಕೆ ನಿಮ್ಗೆ ಹತ್ರ ಇದು ಹುಮ್ಮಸ್ಸು ಇರುತ್ತೆ.
ಹ್ಮ್
ನೀವು ಅರವತ್ತು ವಯಸ್ಸಾದ್ಮೇಲೆ ಏನಪ್ಪ ನಿಮ್ ಕೈಲಿ ಇರುತ್ತೆ?
ಹ್ಮ್
ಇವತ್ತು ರಿಟೈರ್ಡ್ ಆದವ್ರ ಪರಿಸ್ಥಿತಿ ಏನಾಗಿದೆ ಅಂತ ನೋಡಿ, ಅವ್ರು ಫುಲ್ ಗ್ರಾಜ್ಯುಟಿ ಅವ್ರದ್ದು ಏನಾಗಿದೆ ಅಂತ ನೋಡಿ. ಇನ್ನು ಅರ್ಧ ಗ್ರಾಜ್ಯುಟಿ ಅವ್ರು ನಾವು ನೀವು ಹೆಚ್ಚು ಕಮ್ಮಿ ಆಗಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಹೆಂಡತಿ ಮಕ್ಕಳ ಕತೆ ಏನಾಗುತ್ತೆ?
ಹ್ಮ್ ಹ್ಮ್
ಏನಾದ್ರೂ ಯೋಚನೆ ಮಾಡಿದೀರಾ? ಇವತ್ತಿಂದ ಬಿಟ್ಬಿಡಿ, ಇವತ್ತಿಂದ ಬದುಕನ, ನಾಳೆ ಹಬ್ಬ ನಾಳೆ ಹೊಸ ಬಟ್ಟೆ ಹಾಕೊಳ್ತೀವಿ, ಹೊಸ ಬಟ್ಟೆ ಅಂತ. ನಾನು ಹೊಸ ಬಟ್ಟೆ ಕೇಳ್ತಾ ಇಲ್ಲ ಗುರು, ರೆಗ್ಯುಲರ್ ಆಗಿ ಏನು ನಮ್ಗೆ ಹೊಟ್ಟೆ ತುಂಬಾ ಊಟ ಬೇಕಲ್ಲ ಅಷ್ಟನ್ನ ಮಾತ್ರನೇ ನಾನು ಕೇಳ್ತಾ ಇರೋದು ಬದುಕಕ್ಕೆ. ಇವತ್ತು ಅಲ್ಸದನ್ನ ತಿನ್ನೋಣ, ಇವತ್ತು ಅಲ್ಸಿದನ್ನ ಎಷ್ಟಲ್ಲಿ ಅಂತ ತಿಂತೀರಾ ಅಲ್ಸದನ್ನ?
ಯಾರು
ಈಗ ಇದೇ ತರನೇ ಇನ್ನು ಎಷ್ಟು ವರ್ಷ ಅಂತ ತಿನ್ಸ್ಕೊಂಡು ಹೋಗ್ತೀರಾ?
ಅಣ್ಣ?
ಎಷ್ಟು ಪರ್ಸೆಂಟ್? ಮಾದೇವ್ ಅವರೇ, ನನಗೆ ಸುಮ್ಮನೆ ನನಗೆ ನಾನು ಮಾತಾಡ್ತೀನಿ ಮಾತಾಡಕ್ ನನಗೆ ಸಿಕ್ಬಿಟ್ಟಿದ್ದೀನಿ ಅಂತ ಸುಮ್ಮನೆ ಮಾತಾಡೋದಲ್ಲ ಮಾದೇವ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಮಾತಾಡೋಣ. ಹ್ಮ್
ನೀನ್ ಹೇಳ್ತಾ ಇದೆಯಲ್ಲ ಕಷ್ಟ ಪಡ್ತಾ ಇದ್ದೀನಿ ಕಷ್ಟ ಪಡ್ತಾ ಇದ್ದೀನಿ ಅಂತ, ರೀ ನಾಲ್ಕು ವರ್ಷ ಆಯ್ತು ರೀ, ಯಾವ ಯಾವನೋ ಬೋಳಿ ಮಗ ಎಲ್ಲ ಹೇಳ್ತಾನಲ್ಲ ಫೋನ್ ಪೇ ಮಾಡ್ಕೊಂಡು ಗೂಗಲ್ ಪೇ ಕೋಟಿಗಟ್ಲೆ ಅಂತ ರೀ, ಎಲ್ಲ ಕಳ್ಕೊಂಡು ಕೂತ್ಕೊಂಡಿದ್ದೀನಿ ರೀ ನಾನು. ಹೇಳ್ಕೊಳಕ್ ಹೋದ್ರೆ ನನ್ನ ನನ್ನ ಪರಿಸ್ಥಿತಿ ಯಾವ ಸಂಘಟನೆನೂ ಬೇಡ, ಏನೂ ಬೇಡ, ನನ್ಗೆ ನೆಮ್ಮದಿಯಾಗಿ ನನ್ನ ಡ್ಯೂಟಿ ಮಾಡ್ಕೊಂಡು ನಾನು ನಿಮ್ ನಾನು ಹೆಂಡ್ತಿ ನನ್ನ ಮಕ್ಕಳು ಅಂತ ಇದ್ದವ್ ನಾನು. ಇವತ್ತು ಎಲ್ಲರಿಗೋಸ್ಕರ ನಾನು ಬೀದಿ ಬಂದು ಬಿದ್ಬಿಟ್ಟೆ, ಬಂದು ಗೌರ್ಮೆಂಟ್ ಕೆಲಸ ಬಿಟ್ಬಿಟ್ಟೆ ಕಣ್ರಿ. ಎಫ್ ಡಿ ಎ ನಲ್ವತ್ತಾರು ಸಾವಿರದ ನೂರು ರೂಪಾಯಿ ಬೇಸಿಕ್ಕೆ.
ಹ್ಮ್
ನನ್
ಹೋಗ್ಬಿಡ್ತಿಲ್ವಣ್ಣ ಸುಮ್ಮನೆ, ಯಾಕಣ ಬೇಕಿಲ್ಲಿ ಚಪ್ಪಾಳೆ ಬಿಟ್ಬಿಟ್ಟು ಚಪ್ಪಾಳೆ ಹೊಡಿ ಮಕ್ಕಳು ಕಲ್ತಿದ್ದು.
ಎಲ್ಲಲ್ಲ ಅಲ್ಲಲ್ಲ ನನ್ನ ಅವತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೋಗ್ಬಿಟ್ಟಿದ್ರೆ ಎರಡೂವರೆ ಸಾವಿರ ಜನ ಬೀದಿಯಲ್ಲಿ ಬಿದ್ದಿದ್ರಲ್ಲಪ್ಪ, ಅವರೆಲ್ಲ ಅವರೆಲ್ಲನೂ ಬಂದ ನಮ್ಮನ್ನೆಲ್ಲ ಹಾಳು ಮಾಡ್ಬಿಟ್ಟು ಹೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಯಾರಾದ್ರೂ ಸತ್ಗಿತ್ರೆ ಆ ಪಾಪ ನನಗೆ ಬಿಡುತ್ತಾ ಅಂತ ಹೇಳ್ಬಿಟ್ಟಿದ್ರೆ ನನ್ನ ನಾನು ಇಲ್ಲೂ ಹೊಡೆದಾಡ್ಕೊಂಡು ಸಾಯ್ತಾ ಇದ್ದೀನಿ ಗೊತ್ತಾ ಮಾದೇವ್.
ಹ್ಮ್ ಹ್ಮ್ ಈಗ ನಾವು ಕೇಳ್ತಿರೋದು ಬಂದ್ ಆಗದೆ ಅಣ್ಣ.
ಇವತ್ತು ನನ್ನ ನನ್ನ ಒಂದು ವಿಚಾರ ಮಾದೇವ್, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಮನುಷ್ಯ ಇವತ್ತಿನ ಕನ್ಸ್ಗಳನ್ ಕಲ್ತ ಮೇಲೆನೆ ಬದುಕೋದ್ ಕಲ್ತಿದ್ದು. ಇವತ್ತು ನಾನು ಇಷ್ಟು ಕಷ್ಟ ಪಡ್ತಾ ಇದೀವಿ ಅಂದ್ರೆ ಏನು ಕಷ್ಟ ಪಡ್ತಾ ಇದ್ದೀನಿ? ಆಯ್ತಪ್ಪ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅಗ್ರಿಮೆಂಟ್ ಆಯ್ತು, ಅಗ್ರಿಮೆಂಟ್ ಮಾಡ್ಕೊಂಡ್ ಬಂದ್ರಲ್ಲ, ಆ ಸರ್ಕ್ಯುಲರ್ನ ಯಾಕ್ರಿ ನೋಡ್ಕೊಂಡು ನೋಡ್ಕೊಂಡಿಲ್ಲ ನೀವು?
ಹ್ಮ್ ಅಣ್ಣ.
ಹೇಳಿ.
ಈಗ ಅದಾದ್ಮೇಲೆ ಆ ಕಮಿಟಿಲಿ ನೀವು ಇದ್ರಲ್ವಣ್ಣ ಮಾಡಿಸ್ಕೊ ಬಂದ್ಮೇಲೆ.
ಎಲ್ಲ ಖಂಡಿತ ಇಲ್ಲಪ್ಪ.
ಈಗ ಹೋಗ್ಲಿ ಅಲ್ಲ ಕಣಣ್ಣ, ಈಗ ನೀವು ಅವ್ರು ಮಾಡಿಸ್ಕೊ ಬಂದ್ರಲ್ವಾ, ನೀವು ಪ್ರಶ್ನೆ ಮಾಡಿಲ್ವಾ?
ಆವಾಗೆಲ್ಲ ಏನು ಇವ್ರದ್ದೇ ಆರ್ಭಟ ಕಣಪ್ಪ. ಒಂದ್ ವಿಚಾರ ಒಂದ್ ಏ ಮಾದೇವ್ ಇವಾಗ ಮಾತಾಡ ಇಲ್ಲ, ನನ್ ಕಟ್ ಮಾಡ್ಬಿಟ್ಟು ಇಡೋ ಇಡಕ್ ನನ್ ಕೈ ಎಷ್ಟೊತ್ತರೆ ಆಗುತ್ತೆ?
ಅಲ್ಲ ಕಣಣ್ಣ, ಈಗ ಅವ್ರು ಮಾಡಿಸ್ಕೊ ಬಂದ್ರಲ್ಲಣ್ಣ, ನೀವು ಚೆಕ್ ಮಾಡಿಲ್ವಾ?
ಈಗ ಇರಪ್ಪ, ನಾನು ನೀನು ನೋಡಪ್ಪ, ನೀನು
ಹಿಂಗ್ ಮಾಡ್ಸಿದೀರಿ ತಪ್ಪು ಅಂತ ಹೇಳ್ಬೋದಿತ್ತಲ್ವಣ್ಣ?
ಯಾರಪ್ಪ ಕೇಳೋ ಮತ್ತೆ ಮ ಇದ್ರಲ್ಲಿ ಇದ್ರಿ?
ಅಣ್ಣ ವಾಟ್ಸಪ್ಪಲ್ಲೆಲ್ಲ ಬಿಟ್ಟಿದ್ರಲ್ಲ ಅಣ್ಣ ಅದ.
ಯಾ ಅಪ್ಪ, ಅದನ್ನ ಕ್ಲೀನಾಗಿ ನೋಡಿ.
ಅಣ್ಣ ನಾನು ನೋಡ್ಬಿಟ್ಟೆ, ಕೇಳಿದ್ದೀನಿ ಕೆಲವ್ರನ್ನ.
ಏ ಸುಮ್ನೆ ಇರಪ್ಪ ನೀನು, ನೀನೇನೋ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ, ನಾನು ಕೇಳ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನೀನು ಮೈಯನ್ನ ಕೇಳ್ಕೊಳ್ಳೋದು ನೀನ್ ಬರೀ ನೀನ್ ಹೇಳೋದನ್ನ ಕೇಳಿದಾಗೋಯ್ತಲ್ಲ, ಹೇಳೋದನ್ನ ಕೇ ಸ್ವಲ್ಪ ಕೇಳ್ಕೊಳ್ಳೋದನ್ನ ಕಲೀರಪ್ಪ.
ನಾನು ಮಾತಾಡ್ಲಿಲ್ಲ ಅಂದ್ರೆ ಕೇಳೋಣ, ಯಾಕೆ ಹೇಳ್ತಾ ಇರೋದಣ್ಣ?
ನೀವು ಇಷ್ಟೊತ್ತು ಹೇಳಿದ್ದನ್ನೆಲ್ಲ ಕೇಳ್ದೆ ನಾನು.
ಹ್ಮ್
ಇಷ್ಟೊತ್ತು ಹೇಳಿದ್ದಲ್ಲ, ನೀನ್ ಇಪ್ಪತ್ತು ನಿಮಿಷ ಮಾತಾಡಿದ್ರೆ ನಾನು ಕೇಳ್ದೆ ತಾನೆ.
ಹೇಳ್ರಿ ಅಂತ ಹೇಳಿದ್ರೆ ನೀವು ಮಾತನಾಡಲ್ವಲ್ಲ ಅದ್ರ ಬಗ್ಗೆ, ಪರ್ಸು ನೋಡ್ಕೊಂಡು ಕುತ್ಕೋತೀರಿ.
ಏನು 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 ಹೇಳಿ ಹೇಳ್ರಿ ಹೇಳ್ರಿ ಅಂತ ಹೇಳಿ ನೂರೆಂಟು ಪ್ರಶ್ನೆ ನೀನೇ ಕೇಳ್ತೀಯ.
ಹ್ಞೂ ಹೇಳ್ರಿ, ಅದೇನೇ ಮಾತಾಡ್ಬೇಕು ಹೇಳ್ರಿ,
ನಾನು ನಾನು ಮಾತಾಡೋದಕ್ಕೆ ಬಿಡ್ರಪ್ಪ ನೀವು.
ಮಾತಾಡಿ.
ಏನ್ ಬೇರೆಯವ್ರ ಜೊತೆಲಿ ಬೇರೆ ನೋವು ಇದೇ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಇರ್ತಾರಲ್ಲ, ಅವ್ರ ಸಂಬಳಗಳಿಗೆ ಒಂದ್ ಸ್ವಲ್ಪ ಹೋಲಿಕೆ ಮಾಡಿ ನೋಡ್ಕೊಳ್ಳಿ, ಎಲ್ಲಿದ್ದೀರಾ ಹೆಂಗಿದ್ದೀರಾ ಅಂತ ನೋಡ್ಕೊಳ್ಳಿ.
ಅಣ್ಣ
ಏ ಬಿಡ್ರಪ್ಪ ನಿಮ್ ನೋಡ್ರಿ ನನ್ನ ಪ್ರಯತ್ನ.
ಅಣ್ಣ ಕೇಳೋಣ, ನಾವು ಬಂದಾಗ್ಲೂ ನಾವು ಯಾವ ಕೆಲಸ ಸಿಗ್ದೇನೆ ಗಂಡಿಲ್ದ ಕಿಚ್ಚಿನ ಕುಂಡನ್ ಕಟ್ಕೊ ಅಂತ ಈ ಕೆಲ್ಸಕ್ಕೆ ಬಂದಿರೋದು ಏಜ್ ಆದ್ಮೇಲೆ ನಲ್ವತ್ತು ವರ್ಷಕ್ಕೆ, ಸರಿನಾ? ಬ್ಯಾಕ್ಲಾಗಲ್ಲಿ ಬಂದವ್ರು ನಾವು, ಅರ್ಥ ಮಾಡ್ಕೊಳ್ಳಿ, ಸರಿನಾ?
ಅಲ್ಲಲ್ಲ ಅಲ್ಲಲ್ಲ ಅದನ್ನ ಅಲ್ಲಲ್ಲ ನೋಡಪ್ಪ.
ಮೂವತ್ತೈದು ವರ್ಷಕ್ಕೆ ಬಂದವರು ಇನ್ನು ಹತ್ತು ವರ್ಷ ಏನೋ ಇರ್ಬೋದು ಅಷ್ಟೇ ಅಣ್ಣ. ಕೇಳ್ಕಣ, ನಮ್ಗೆ ಈಗ ಬರೋ ಬೆನಿಫಿಟ್ ಏನ್ ಬಂದ್ರೆ ಸಾಕು ನಮ್ಗೆ.
ಹಾ
ನೀವು ಮಾಡಕ್ಕಾಗಲ್ಲ ಅಂತಂದ್ರೆ ಬಿಟ್ಬಿಡಿ, ಮಾಡಬೇಡ್ರಿ ದಯವಿಟ್ಟು, ಸರಿನಾ?
ರೇ ನೋಡ್ರಿ ಮಾಧವ್ ಅವ್ರೆ, ನೋಡಿ ಮಾಧವ್ ಅವ್ರೆ,
ನಿಮ್ ಜೀವನ ಯಾಕ್ರಿ ಹಾಳು ಮಾಡ್ಕತ್ತೀರಾ? ಏನ್ ಕಾಳು ಮಾಡ್ಕತ್ತೀರಾ ನೀವು?
ನಾವು ನಾವು ಅದನ್ನೇ
ಯಾರ್ಗ್ ಯಾರು ಆಗುದಿಲ್ಲ. ನೀವ್ ಹೇಳಿದ್ರಲ್ಲ ನನಗೆ ಕೆಲಸ ಸಿಕ್ಕಿತ್ತು ಅಂತ ಹೋಗ್ಬೇಕಿತ್ತು, ಎಷ್ಟೋ ಜನ ಬಿಟ್ಟೋಗಿಲ್ವಾ?
ಅಲ್ಲಲ್ಲ ಬಿಟ್ಟು ಹೋಗೋದಕ್ಕೆ ಒಂದ್
ಹಾ, ಇವಾಗ ಎರಡೂವರೆ ವರ್ಷ ಆಯ್ತು, ಸರ್ಕಾರದವ್ರೇನೆ ಏನು ಮಾಡಕ್ಕಾಗಲ್ಲ ಅಂತ ಕುಂತವ್ರಲ್ಲ, ಅವ್ರ ಏನ್ ಕಿತ್ಕೋಕಾದದ್ ನಾವು ಅವ್ರನ್ನ? ಏನು ಕೀಳಕ್ಕಾಗಲ್ಲ. ಅವತ್ ಏನ್ ಟೈಮ್ ಬೇಕಾದ್ ಸುಳ್ಳು ಹೇಳ್ತಾರೆ, ಸುಳ್ಳೇ ಪ್ರಪಂಚ ಇವತ್ತು, ಸರಿನಾ? ನೀವು ಮಾಡಿದ್ರೆ ಮಾಡಿಸ್ಕೊಡಿ, ಏನಾದ್ರೂ ಯಾವ್ದೋ ಒಂದು ಅರ್ಜೆಂಟಾಗಿ ಆಗುವಂಥದ. ಮಾಡಕ್ಕಾಗಲ್ಲ ಅಂತಂದ್ರೆ ದಯವಿಟ್ಟು ನಿಮ್ ಪಾದಕ್ಕೊಂದ್ ಶರಣು ಬಿಟ್ಬಿಡಿ, ನಮ್ ಜೀವನ ಹೆಂಗೋ ನಡೀತದೆ. ಹುಟ್ಸಿಸ್ತೀವ ಉನ್ಮೇಶಲ್ಲ.
ಆಯ್ತು.
ನಾನು ನಮ್ಮ ಅಪ್ಪ ಹುಟ್ಟುವಾಗ ಸ್ವಾಮಿ ನೀ ಇದೇ ಡಿಪಾರ್ಟ್ಮೆಂಟ್ಗೆ ಹೋಗಿ ಹಿಂಗ್ ಹೊಡೆದಾಡು ಬಡ್ದಾಡು ಅಂತ ಹೇಳಿಲ್ಲ. ನಾವು ಕಲ್ತಿರೋ ಬುದ್ಧಿಗಳಿಗೆ ಈ ಡಿಪಾರ್ಟ್ಮೆಂಟ್ ಸಿಕ್ಕದೆ, ಸರಿನಾ? ನಾನು ಡಿಗ್ರಿ ಮಾಡ್ಕೊಂಡು ಪೊಲೀಸ್ ಕೆಲಸ ಆಗಿ ವೆಯ್ಟಿಂಗ್ ಲಿಸ್ಟಲ್ಲಿ ನಾನೇ ಎರಡನೇವನು ಎರಡ್ ಸಾವಿರದ ಹತ್ತರಲ್ಲಿ. ಅದು ಹೋದ್ಮೇಲೆನೆ ನಾನು ಬಂದದ್ದು. ನಾನು ಎರಡ್ ಸಾವಿರದ ಆರು ಏಳರಲ್ಲಿ ವೆಯ್ಟಿಂಗ್ ಲಿಸ್ಟಲ್ಲಿ ಎರಡನೇವನೇ ನಾನು. ನನ್ನ ಕ್ಲಾಸ್ಮೇಟ್ಗಳೆಲ್ಲ ಇವತ್ತು ಸಬ್ ಇನ್ಸ್ಪೆಕ್ಟರ್ ಆಗೋರೆ, ಎಸ್ ಐಗಳಾಗವ್ರೆ. ಆದ್ರೆ ನಮ್ಮ ಕೈಲಿ ಅಂತ ಹಣೆ ಬರ ಇಲ್ಲ ಅಂತ ನಾನು ಇದಕ್ಕೆ ಬಂದಿರೋದು. ಏಜ್ ಮುಗ್ದೋದ್ಮೇಲೆ ಇಲ್ಲೂ ಬಂದು ಹಿಂಸೆ ಹಿಂಸೆನೆ ಕೊಡಬೇಡಿ.
ಅಲ್ಲ
ಯಾವ್ದ ಬಂದು ಒಪ್ಪಿಗೆನೆ ಮಾಡ್ಕಂಡೆ ನಾವು ಡ್ಯೂಟಿಗೆ ಬಂದಿರೋದು. ಈಗ ಬಂದು ನಾವು ಅದ್ ಕೊಡಿ ಇದ್ ಕೊಡಿ ಅಂದ್ರೆ ಆಗಲ್ಲ. ಏನೋ ಒಂದ್ ಬರ್ತದೆ ನಮ್ಮ ಪಾಲಕ್ ಬಂದದು, ತಿನ್ಕೊಂಡಿರ್ತೀವಿ. ಮಾಡ್ಸಿದ್ರೆ ಮಾಡಿಸಿ, ಇಲ್ಲಾರು ಬಿಟ್ಬಿಡಿ ಸ್ವಾಮಿ ದಯವಿಟ್ಟು.
ಆಯ್ತು ಮಾದೇವ್ರೆ, ಹಾ ಆಯ್ತು.
ನಾಳೆ ಸಹ ಅವ್ರನ್ನ ಅದನ್ನೇ ಕೇಳ್ತೀನಿ. ಇವತ್ತು ಸಾಯಂಕಾಲ ಡ್ಯೂಟಿ ಹಿಡಿದ್ಬಿಟ್ಟು ಅವ್ರು ನೀವು ಯಾರಿಗೆ ಹೇಳು ಅಂತೀರಿ, ಅವ್ರಿಗೆ ಫೋನ್ ಮಾಡೇ ಮಾಡ್ತೀನಿ, ಕೇಳೇ ಕೇಳ್ತೀನಿ.
ಏನ ಹಾ
ಯಾರಿಗೆ ಮಾಡ್ಬೇಕು ಹೇಳಿ, ಅವ್ರ ಹತ್ರ ಉತ್ತರ ನಾನು ಕೇಳ್ತೀನಿ.
ಯಾರಿಗಾದ್ರೂ ಮಾಡ್ಕೊಳ್ಳಿ, ನನ್ನ ಯಾರಿಗಾದ್ರೂ ಮಾಡ್ಕೊಳ್ಳಿ.
ಯಾರಿಗಾದ್ರೂ ಮಾಡ್ಲಾ? ಸರಿ, ಮಾಡ್ತೀನಿ ಬಿಡಿ ಸರ್.
ನಿಮ್ಗೂ ಇನ್ನೂ ಡೌಟ್ ಇದ್ರೆ ಬನ್ನಿ, ಆಫೀಸಲ್ಲಿ ಬನ್ನಿ, ಆಫೀಸ್ ಹತ್ರ ನಾನು ಖಂಡಿತ ಸಿಗ್ತೀವಿ. ಯಾವತ್ತು ಬರ್ತೀನಿ ಅಂತ ಹೇಳಿ ಖಂಡಿತ ಸಿಗೋಣ, ಮಾತಾಡೋಣ, ಗಂಟೆ ಗಂಟೆ ಮಾತಾಡೋಣ.
ಸರಿ ಸರಿ, ಈಗ ರಾಮುಗೂ ಮಾಡ್ತೀನಿ, ಜಗದೀಶ್ ಅವ್ರಿಗೂ ಮಾಡ್ತೀನಿ, ಅವ್ರ ಹತ್ರನೂ ವಿಚಾರ ಕೇಳ್ತೀನಿ.
Okay, thank you.
ನನಗೆ ವಿಷಯ ಬೇಕಷ್ಟೇ, ನಮಗೆ ಹಿಂದಿನ ಕಾರಣ ಯಾವುದು ಬೇಡ.
Okay Madev,
ಅವ್ರು ಕೇಳೋದು ಅಷ್ಟೇ, ಇವತ್ತಿನ ಪ್ರಚಲಿತ ವಿಷಯ ಬೇಕು, ಹಿಂದಿನ ಕಾರಣ ಯಾವುದು ಬೇಡ. ದಯವಿಟ್ಟು ಕಟ್ ಮಾಡಿ ಸ್ವಾಮಿ. ಆಯ್ತು, ನೀವು ಮಾತಾಡೋದಕ್ಕೆ ಧನ್ಯವಾದಗಳು.
okay
ಕಟ್ ಮಾಡಿ ಸರ್.
okay bye.
ಏನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮಿಸಿ ಸರ್.
ಅಯ್ಯೋ ಇಲ್ಲ ಇಲ್ಲ, ನೀವು ಮತ್ತೆ ಮಾತಾಡಿದ್ದು ಏನೂ ತಪ್ಪಿಲ್ಲ, ಬಟ್ ನೀವು ವಿಚಾರ ಬಿಟ್ಟು ಬೇರೆ ಎಲ್ಲ ಮಾತಾಡ್ತೀರಾ, ಅದೇ ಅಷ್ಟೇ ಬಿಡಿ.
ಏನ್ ವಿಚಾರ ಏನಿಲ್ಲ, ಬೇಕಾದ್ರೆ ಇದನ್ನ ಎಲ್ಲಿಗಾದ್ರೂ ಹಾಕ್ತೀನಿ, ಮೀಡಿಯಾಗೆ ಹಾಕ್ತೀನಿ ಇದನ್ನ, ಮೀಡಿಯಾಗೆ ಹಾಕ್ತೀನಿ ಇದನ್ನ, ಆಮೇಲೆ ನೋಡಿ.
ಅಲ್ಲ ಆಯ್ತು ಬಿಡಿ ಮಾದೇವರೇ, ಪ್ಲೀಸ್, ನಂಗೆ ಟೈಮ್ ಆಯ್ತು, ಟೈಮ್ ಆಯ್ತು, ಆಯ್ತು ಆಯ್ತು ಆಯ್ತು, thank you. Okay okay.
Okay.